ಆಕಾಶವಾಣಿ ಹಾಸನ. ಗುಡುಗು ಸಿಡಿಲಿನಂತಹ ಪ್ರಾಕೃತಿಕ ವಿಕೋಪಗಳಿಂದ ಜೀವಹಾನಿ ತಪ್ಪಿಸುವ ಸಾಧ್ಯತೆ ಕುರಿತು ಹಾಸನದ ಜಿಲ್ಲಾಧಿಕಾರಿಗಳಾದ ಸಿ.ಸತ್ಯಭಾಮ ಅವರೊಂದಿಗೆ ಸಂದರ್ಶನ.
ಮುಂಗಾರಿನ ಅಭಿಷೇಕಕ್ಕೆ ಮಿದುವಾಯಿತು ನೆಲವು.
ಸಂದರ್ಶಕರು ಅರಕಲಗೂಡು ವಿ. ಮಧುಸೂದನ್.
ಪುಟಿದೆದ್ದಿತು ಚೆಲುವು.
ಕೇಳುಗರೆ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ಈ ಗುಡುಗು ಮತ್ತು ಸಿಡಿಲಿನಂತಹ ಪ್ರಾಕೃತಿಕ ವಿಕೋಪಗಳಿಂದ ಸಂಭವಿಸ್ತಕ್ಕಂತಹ ಪ್ರಾಣಹಾನಿಯನ್ನ ಕುರಿತು ಜಾಗೃತಿ ಮೂಡಿಸುವ ಕಾರ್ಯಕ್ರಮ ಇದಾಗಿದೆ. ಪ್ರತಿ ವರ್ಷವೂ ಕೂಡ ಈ ಗುಡುಗು ಸಿಡಿಲು ಅನ್ನುವಂಥದ್ದು ಮುಂಗಾರು ಹಂಗಾಮಿನಲ್ಲೂ ಕೂಡ ಬರುವಂಥದ್ದು ಇರುತ್ತೆ. ನೈಸರ್ಗಿಕ ಕಾರಣಗಳಿಂದ ಉಂಟಾಗ್ತಕ್ಕಂತಹ ಆಕಸ್ಮಿಕ ಸಾವುಗಳ ಪೈಕಿ 25% ಅಸಾಮಾನ್ಯ ಹವಾಮಾನ ಘಟನೆಗಳಿಂದ ಸಂಭವಿಸುತ್ತೆ ಅಂತ ಹೇಳಿದರೆ ಗುಡುಗು ಮತ್ತು ಸಿಡಿಲಿನಿಂದ ಸಂಭವಿಸ್ತಕ್ಕಂಥದ್ದು. ನಮ್ಮ ದೇಶದಲ್ಲಿ ಪ್ರತಿ ವರ್ಷ ಸರಾಸರಿ 2500ರಷ್ಟು ಜನ ಸಿಡಿಲಿನಿಂದ ಸಾವನ್ನು ಅಪ್ತಾ ಇದ್ದಾರೆ. ಹೆಚ್ಚಿನದಾಗಿ ಹೊಲಗದ್ದೆಗಳಲ್ಲಿ ಯಾರು ಕೆಲಸವನ್ನು ಮಾಡ್ತಾರೋ ಕೃಷಿಕರು ಹಾಗೂ ಕೃಷಿ ಕಾರ್ಮಿಕರು ಮತ್ತು ಪಶುಪಾಲಕರು, ಕಟ್ಟಡದ ಕಾರ್ಮಿಕರು, ಇಂಥವರು ಜೀವವನ್ನು ಕಳೆದುಕೊಳ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿ ಕಳೆದ 14 ವರ್ಷದಲ್ಲಿ ಅಂತ ಅಂದರೆ 2014ರಿಂದ 2024ರ ಅವಧಿಯಲ್ಲಿ ಸುಮಾರು 1026 ಜನ ಜೀವವನ್ನು ಕಳೆದುಕೊಂಡಿದ್ದಾರೆ. ನಮ್ಮ ಹಾಸನ ಜಿಲ್ಲೆಯಲ್ಲಿ ಸುಮಾರು 59 ಜನ ಸಾವನ್ನು ಅಪ್ಪಿದ್ದಾರೆ. ಇದು ತಪ್ಪಿಸಬಹುದಾದಂಥ ಒಂದು ಅನಾಹುತ. ಆ ಕಾರಣದಿಂದಾಗಿ ಇದರ ಬಗ್ಗೆ ಜಾಗೃತಿಯನ್ನು ಮೂಡಿಸಬೇಕು ಅಂತ ಹೇಳಿ ನಮ್ಮ ಹಾಸನದ ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ಸಂದೇಶವನ್ನು ನೀಡಲಿಕ್ಕೆ ತಮ್ಮೆಲ್ಲರಿಗೂ ಕೂಡ ಇಚ್ಛಿಸಿದ್ದಾರೆ. ಮೇಡಮ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಗುಡುಗು ಸಿಡಿಲಿನ ಬಗ್ಗೆ ನಿಮಗೇನೆ ಮಾತಾಡಬೇಕು ಅಂತ ಹೇಳಿ ಯಾಕೆ ಅನ್ನಿಸ್ತು? ಆ ಕಾರಣಕ್ಕಾಗಿ ತಾವು ಆಕಾಶವಾಣಿಗೆ ಬಂದಿದ್ದೀರಿ. ಗುಡುಗು ಸಿಡಿಲಿನ ಬಗ್ಗೆ ನಮ್ಮ ಕೇಳುಗರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಇವತ್ತು ಯಾಕೆ ಗುಡುಗು ಮತ್ತು ಸಿಡಿಲಿನ ಬಗ್ಗೆ ಜಾಗೃತಿ ಕಾರ್ಯಕ್ರಮವನ್ನು ನಮ್ಮ ಕೇಳುಗರಲ್ಲಿ ಮೂಡಿಸಬೇಕು ಅಂತಂದ್ಬಿಟ್ಟು ಯಾಕೆ ಇವತ್ತು ಬಯಸಿದ್ದೀವಿ ಅಂತಂದರೆ, ನಮ್ಮ ಜಿಲ್ಲೆ ಹಾಸನ ಜಿಲ್ಲೆ ರಾಜ್ಯದಲ್ಲೇ ಗುಡುಗು ಸಿಡಿಲಿಂದ ಸಾವುಗಳಾಗಿರುವಂಥ ಒಂದು ಪಟ್ಟಿಯಲ್ಲಿ ನಾವು 5ನೇ ಸ್ಥಾನದಲ್ಲಿ ಇದ್ದೀವಿ. ಅಂದರೆ ಬೆಳಗಾವಿ ಮೊದಲನೇ ಸ್ಥಾನ ಇದೆ, 86 ಸಾವಾಗಿದೆ. ಕಲಬುರಗಿ 80 ಆಗಿದೆ, ವಿಜಯಪುರ 79 ಆಗಿದೆ, ಬೀದರು 75, ನಂತರದ ಸ್ಥಾನ ಹಾಸನ ಜಿಲ್ಲೆ 59. ನಾನು ಇದೆಲ್ಲ ಪರಿಶೀಲನೆ ಮಾಡಿದಾಗ ನಾವು ಆಕ್ಸಿಡೆಂಟ್ಸಲ್ಲೂ ಮೇಲೆ ಇದ್ದೀವಿ, ಆಮೇಲೆ ಗುಡುಗು ಸಿಡ್ಲಲ್ಲೂ ಕೂಡ ಅಪಾಯದಲ್ಲಿ ನಾವು ಮೇಲೆ ಇದ್ದೀವಿ. ಯಾಕೆ ಅಂತಂದ್ರೆ ಬಹುಶಃ ಅವೇರ್ನೆಸ್ಸು ಇರ್ಲಿಕ್ಕಿಲ್ಲ, ನಾನು ಪ್ರಪ್ರಥಮ ಜಿಲ್ಲಾಧಿಕಾರಿ ಅಂದ್ಕೊಂಡಿದ್ದೀನಿ. ಸಿಡಿಲಿನ ಬಗ್ಗೆ, ಗುಡುಗು ಬಗ್ಗೆ ಆಕಾಶವಾಣಿಯಲ್ಲಿ ಅರಿವು ಮೂಡಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋಣ ಅಂತ ಅಂದ್ಬಿಟ್ಟು. ಯಾಕೆಂದರೆ ಇಷ್ಟೊಂದು ಸಾವುಗಳು, 59 ಸಾವುಗಳು ನಮ್ಮ ಜಿಲ್ಲೆಯಲ್ಲಾಗಿದೆ. ಇದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಸಾಮಾನ್ಯ ಜನರಿಗೆ ಹೊಲದಲ್ಲಿ ಕೆಲಸ ಮಾಡ್ತಾರೆ, ಆಮೇಲೆ ಕಟ್ಟಡದಲ್ಲಿ ಕೆಲಸ ಮಾಡ್ತಾರೆ, ಆಮೇಲೆ ಆ ಸಮಯದಲ್ಲಿ ಕೆಲವರು ಸ್ವಿಮ್ಮಿಂಗ್ ಪೂಲ್ಗೆ ಇಳಿದಿರ್ತಾರೆ.
ಹೌದು. ಹಾಂ ಹಾಂ
ಸೊ ಅದು ಎಲ್ಲ ಎಷ್ಟು ಡೇಂಜರು ಅಂತಂದ್ಬಿಟ್ಟು ನಮಗೇನೆ ತುಂಬ ಅವೇರ್ನೆಸ್ ಇರಲಿಲ್ಲ. ನಾನು ಚಿಕ್ಕೋಳಾಗಿದ್ದಾಗ ಕೆಲವರೆಲ್ಲ ಹೇಳ್ತಾ ಇದ್ರು, ಇವಾಗ ಏನು ಮಾಡಬಾರ್ದು ಅಂತಂದು ಹೇಳ್ತಾ ಇದ್ವಿ, ಅವೆಲ್ಲ ಮಾಡ್ತಾ ಇದ್ವಿ. ಬಹುಶಃ ದೇವ್ರ ದಯೆಯಿಂದ ನಾವೆಲ್ಲ ಬದುಕಿದ್ದೀವಿ ಅಂತಂದು ಅನ್ಸುತ್ತೆ. ಪ್ರಾಕೃತಿಕ ವಿಕೋಪಗಳು ಅಂತಂದ್ಬಿಟ್ಟು ಏನು ಹೇಳ್ತೀವಿ ಅಂದರೆ ಪ್ರಕೃತಿಯ ಸಹಜ ಕ್ರಿಯೆ. ಮಾನ್ಸೂನ್ ಪ್ರಾರಂಭ ಆಗೋದು ನಮ್ಮ ದೇಶದಲ್ಲಿ ತಮಗೆ ಗೊತ್ತಿದೆ, ಜೂನಿಂದ ಮೊದಲುಗೊಂಡು ಸೆಪ್ಟೆಂಬರ್ವರೆಗೂ ನಮ್ಮದು ಮಾನ್ಸೂನು ಇರುತ್ತೆ.
ಇರುತ್ತೆ. ಹೌದು
ಮಾನ್ಸೂನ್ನ ಅಬ್ಬರ ನಮಗೆ ಗೊತ್ತಿರಬೇಕು, ಎಷ್ಟೊಂದು ಗುಡುಗು ಸಿಡಿಲು, ಅದು ಒಂಥರ ಪ್ರಕೃತಿಯ ಒಂದು ರುದ್ರ ನರ್ತನ ಅಂತಂದ್ಬಿಟ್ಟು ನಾವು ಹೇಳ್ಬೋದು.
ಹೌದು ಹೌದು.
ಎಷ್ಟೊಂದು ಕಡೆ ಪ್ರವಾಹ ಇದೆಲ್ಲ ಆಗುತ್ತೆ. ಸೊ ನಾವು ಗುಡುಗು ಸಿಡಿಲಿಂದ ಜನರ ಸಾವನ್ನ ಹೇಗೆ ತಪ್ಪಿಸ್ಬೇಕು ಅಂತಂದ್ಬಿಟ್ಟು ಇವತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂಡಿದ್ದೀವಿ. ಎಲ್ಲ ಕೇಳುಗರಿಗೆ ಅವರು ತಿಳ್ಕೊಂಡು ಅವರ ಬಂಧು ಬಳಗ ಅವರೆಲ್ಲರಲ್ಲಿ ಈ ಥರ ಅರಿವು ಮೂಡಿಸ್ಬೇಕು ಅಂತಂದ್ಬಿಟ್ಟು ನಾನು ಎಲ್ಲ ಶ್ರೋತೃಗಳಲ್ಲಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಸರ್ಕಾರದಿಂದ ಸುತ್ತೋಲೆ ಎಲ್ಲ ಕೊಟ್ಟಿದ್ದಾರೆ, ಏನೇನು ಮಾಡಬೇಕು ಏನೇನು ಮಾಡಬಾರ್ದು ಅಂತಂದ್ಬಿಟ್ಟು ಕೊಟ್ಟಿದ್ದಾರೆ.
ಮಾಡಬಾರ್ದು.
ಅದನ್ನು ತಿಳ್ಕೊಂಡ್ರೆ ಸಾಕು.
ಹಾಂ ಹಾಂ ಅದನ್ನು ಒಂದಷ್ಟು ವಿವರವಾಗಿ ಹೇಳಿ ಮೇಡಮ್. ಯಾಕೆ
ತಮಗೆ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಅದೊಂದು ನಮಗೆ ಡೂಸ್ ಅಂಡ್ ಡೋಂಟ್ಸ್ ಎಲ್ಲ ಕೊಟ್ಟಿದೆ. ಈಗ ಮುಂಗಾರು ಪೂರ್ವದಲ್ಲಿ ಏನೇನು ಮಾಡಬೇಕು ಮಾಡಬಾರ್ದು ಅಂತಂದ್ಬಿಟ್ಟು, ಮತ್ತೆ ಸಾಮಾನ್ಯವಾಗಿ ಸಿಡಿಲಿಗೆ ತುತ್ತಾಗುವ ಸ್ಥಳಗಳನ್ನು ಗುರುತಿಸಿ, ಸ್ಥಳಗಳನ್ನು ಗುರುತಿಸೋದು ಅಂದರೆ ಎತ್ತರದ ಪ್ರದೇಶಗಳು.
ಪ್ರದೇಶ.
ಈಗ ಎಲ್ಲೋ ನೀವು ಎತ್ತರದ ಇದರಲ್ಲಿದ್ದೀರಾ ಅಂದರೆ ತಕ್ಷಣ ನೀವು ಕೆಳಗೆ ಬರಬೇಕು.
ಹಾಂ ಹಾಂ
ಮಳೆ ಮುನ್ಸೂಚನೆ ಇದೆ, ಮೋಡ ಆಗಿದೆ, ಮುಂಗಾರು ಅಂತಂದರೆ ನೀವು ನೆಗ್ಲೆಕ್ಟೇ ಮಾಡಬಾರ್ದು, ಜಾಗೃತರಾಗಿರ್ಬೇಕು.
ಆ ಸಮಯದಲ್ಲಿ ಸ್ವಲ್ಪ ಜಾಗೃತಿ ಇರಬೇಕು.
24x7 ನಮ್ಮ DC ಆಫೀಸಲ್ಲಿ ಪ್ರಕೃತಿ ವಿಕೋಪ ಘಟಕದಿಂದ ನಮ್ಮದು ಒಂದು ನಂಬರ್ ಇದೆ. ಆ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಮಳೆ ಮುನ್ಸೂಚನೆ ಮುಂದಿನ 2 ದಿನದಲ್ಲಿ ಒಂದು ನಮ್ಮ ಕಂಟ್ರೋಲ್ ರೂಮ್ ನಂಬರ್ಗೆ ಇದು ಮಾಡಿದ್ರೆ ನಿಮಗೆ ಮುಂದೆ 2 ದಿನದಲ್ಲಿ 3 ದಿನದಲ್ಲಿ ಏನಾಗುತ್ತೆ ಅಂತ, ಅಂದರೆ 100% ಪಕ್ಕ ಇರಲ್ಲ, ಒಂದು ಮುನ್ಸೂಚನೆ ಅಂತ ಅಂದ್ಬಿಟ್ಟು.
ಇರಲ್ಲ, ಆದರೂ ಹೌದು
ಅಂದರೆ ಮಳೆ ಆಗುತ್ತೆ, ಈಗ ನಮ್ಮ ಕನ್ಸಲ್ಟೆಂಟ್ ಎಲ್ಲ ಇದ್ದಾರೆ, ಅವ್ರು ಹೇಳ್ತಾರೆ ಮುಂದಿನ 2 ದಿನದಲ್ಲಿ ತುಂಬ ಮಳೆ ಆಗುತ್ತೆ ಅಂತಂದ್ಬಿಟ್ಟು ಹೇಳಿದ್ರೆ ನಾವು ಸ್ವಲ್ಪ ಅಲರ್ಟ್ ಆಗಿ ಎಲ್ಲ ತಹಸೀಲ್ದಾರ್ಸ್ಗೆ ಎಲ್ಲ ಸಂಬಂಧಪಟ್ಟ ಇವ್ರಿಗೆ ನಾವು ಅವ್ರಿಗೆ ಒಂದು ಅವೇರ್ನೆಸ್ ಕೊಟ್ಬಿಟ್ರೆ ಅವರು ಅಲರ್ಟ್ ಆಗಿರ್ತಾರೆ.
ಹೌದು.
ಸೊ ಇದನ್ನ ನಾವು ಅಫಿಷಿಯಲ್ ಆಗಿ ಮಾಡ್ತೀವಿ. ಜನರು ಏನು ಮಾಡಬೇಕು ಅಂತಂದ್ರೆ ನಮ್ಮದು ಕಂಟ್ರೋಲ್ ರೂಮ್ಗೆ ಅವರು ಕರೆ ಮಾಡಿಬಿಟ್ಟು ಅವ್ರು ತಿಳ್ಕೊಬೋದು, ಮುಂದಿನ 2 ದಿನದಲ್ಲಿ ನಾವು ಪ್ರಯಾಣ ಮಾಡ್ತಿದ್ದೀವಿ ಅಥವಾ ಬೇರೆ ಕಡೆ ಹೋಗ್ತಾ ಇದ್ದೀವಿ ಅಂತಂದ್ರೆ ತಿಳ್ಕೊಬೋದು. ಈಗ ಕೆಲವರೆಲ್ಲ ಕುರಿ ಕಾಯರೆಲ್ಲ ಇರ್ತಾರೆ, ಅಂದರೆ ಪಶುಪಾಲನೆ ಇದೆಲ್ಲ ಮೇಯ್ನ್ ಅವ್ರದ್ದು ವೃತ್ತಿ ಆಗಿರೋದ್ರಿಂದ ಕೆಲವರು ದಿನ ಹೋಗಿರ್ತಾರೆ, ಬೆಳಗಿಂದ ಸಂಜೆವರೆಗೂ ಇರ್ತಾರೆ.
ಹೌದು ಹೌದು. ಬೆಳಗಿಂದ ಸಂಜೆವರೆಗೂ ಹೊರಗಿರ್ತಾರೆ ಅವರು. ಹೌದು.
ಸೊ ಅವರ ಜೀವ ಬಹಳ ಇಂಪಾರ್ಟೆಂಟ್ ನಮಗೆ. ಇಲ್ಲಿ 59 ಪ್ರಾಣಹಾನಿಗಳು ನಮ್ಮ ಜಿಲ್ಲೆಯಲ್ಲಾಗಿದೆ, ಎಸ್ಪೆಷಲಿ ತಮ್ಮ ಅರಕಲಗೂಡು
ಮೈದಾನ ಪ್ರದೇಶ ಜಾಸ್ತಿ ಇರೋದ್ರಿಂದ ಜಾಸ್ತಿ ಇದೆ.
ತಮ್ಮ ತಾಲೂಕಲ್ಲಿ ಜಾಸ್ತಿ ಪ್ರಕರಣಗಳು. ಅದು ಗೊತ್ತಿಲ್ಲ ನಮಗೆ, scientifically we don't know what is the main cause behind it ಅಂತಂದ್ಬಿಟ್ಟು. ಬಹುಶಃ ತಾವು ಹೇಳ್ದಂಗೆ ಸ್ವಲ್ಪ ಎಲಿವೇಟೆಡ್ ಪ್ಲೇಸ್ ಇರಬೇಕು, ಅದು ನಮ್ಮ ಮೀನ್ ಸಿ ಲೆವೆಲ್ಗಿಂತ.
ಹೌದು.
ಅಂದ್ಕೊಂಡಿದ್ದೀನಿ. ಆಮೇಲೆ ಅದರಲ್ಲಿ ಸ್ವಲ್ಪ ಬಯಲು ಜಾಗ ಜಾಸ್ತಿ ಇರಬೇಕು ಅಂತಂದು ಅಂದ್ಕೊಂಡಿದ್ದೀನಿ.
ಜಾಸ್ತಿ ಇದೆ. ಹ್ಮ್ ಹ್ಮ್.
ಇದರ ಒಂದು ಹಿನ್ನೆಲೆಯಲ್ಲಿ ಬಹುಶಃ ಜಾಸ್ತಿ ಅರಕಲಗೂಡು ಆ ಭಾಗದಲ್ಲಿ ಸಿಡಿಲು ಪ್ರಕರಣಗಳು ಜಾಸ್ತಿ ಇದಾಗತ್ತೆ. ಚನ್ನರಾಯಪಟ್ಟಣದಲ್ಲೂ ಆಗಿದೆ.
ಹಾಂ.
ಸೊ ಎಲ್ಲ ಕಡೆ ಆಗ್ತಾ ಇದೆ. ಆದರೆ ನಮಗೆ ಹೆಚ್ಚು ಅಂತಂದರೆ ಅರ್ಕಲ್ಗೂಡುವರೆಗೂ ಎಲ್ಲ ಕೇಳುಗರಿಗೂ ನಾನು ವಿನಂತಿ ಮಾಡ್ಕೊಳ್ತೀನಿ, ಮಳೆಗಾಲದಲ್ಲಿ ಎಸ್ಪೆಷಲಿ ಮಾನ್ಸೂನ್ ಇವಾಗೇನು ಜೂನಿಂದ ಪ್ರಾರಂಭ ಆಗಿದೆ, ಮುಂಗಾರು ಅಂತಂದ್ಬಿಟ್ಟು ನಾವೇನು ಹೇಳ್ತೀವಿ, ಇವಾಗ ಪೂರ್ವ ಮುಂಗಾರು ಇನ್ನೇನು ಮುಂಗಾರು ಬಂತು, ಕೇರಳಗಾಗಲೇ ಎಂಟ್ರಿ ಆಗಿದೆ.
ಹೌದು. ಹಾಂ. ಆಗಿದೆ, ಹೌದು.
ನಾವು ಭಾಳ ಮುನ್ಸೂಚನೆ ತಗೊಂಡು ಹೊರಗಡೆ ಹೋಗ್ಬೇಕಾದ್ರೆ ಗುಡುಗು ಬಂದರೆ ಬರಲಿ ಏನು ಮಾಡುತ್ತೆ ಆ ಥರ ನೆಗ್ಲಿಜೆನ್ಸು ಬೇಡ. ನೀವು ಹೋಗೋದಿದ್ರೆ ಕಾಮನ್ ಮ್ಯಾನ್ಗೆ ಎಲ್ಲರಿಗೂ ಗೊತ್ತಾಗುತ್ತೆ, ಮೋಡ ಆಗಿದೆ, ಜೋರಾಗಿ ಮಳೆ ಬರುತ್ತೆ, ಗುಡುಗು ಸಿಡ್ಲಿದೆ ಅಂತಂದರೆ ನೀವು ಅವಾಯ್ಡ್ ಮಾಡಿ, ಮನೆಯಿಂದ ಹೊರಗಡೆ ಬರಬೇಡಿ.
ಹೊರಗಡೆ ಹೋಗೋ ಅಂಥದ್ದನ್ನು ತಪ್ಪಿಸ್ಬೇಕು,
ಆಮೇಲೆ ಏನೇನು ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ನಾನು ಹೇಳ್ತಾ ಹೋಗ್ತೀನಿ. ಹೊರಗೆ ಹೋಗುವ ಅನಿವಾರ್ಯವಿದ್ದಲ್ಲಿ ಹವಾಮಾನ ಮುನ್ಸೂಚನೆ, ಕಾಮನ್ ಅಲರ್ಟಿಂಗ್ ಪ್ರೋಟೋಕಾಲ್ ಮುಖಾಂತರ ಬರುವ ಸಂದೇಶಗಳನ್ನು ಮೊಬೈಲ್ನಲ್ಲಿ ಗಮನಿಸುವುದು.
ಗಮನಿಸ್ಬೇಕು.
ಅಂದರೆ ಅವರು ನಮ್ಮ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಇಂದ DC ಆಫೀಸಲ್ಲಿ ಒಂದು ನಂಬರ್ ಕೊಡ್ತೀನಿ, ನಂಬರ್ ಈಗಲೇ ಬೇಕಾದ್ರೆ ನೋಟ್ ಮಾಡ್ಕೋಬೋದು.
ಹಾಂ ಹಾಂ. ಹ್ಞೂ ಹ್ಞೂ.
ಸಾರ್ವಜನಿಕರು 08172
08172 26 11 11.
172 26 11 11. ಇದು ನಮ್ಮದು DC ಆಫೀಸ್ದು 24x7.
ಹಾಂ
ಬೇಕಾದರೆ ನೀವು ಚೆಕ್ ಮಾಡಿ ಇವಾಗಲೇ, ಪೀಪಲ್ are there, ಅವರು ಇರ್ತಾರೆ.
ಹಾಂ ಹಾಂ. ಇರ್ತಾರೆ. ಹ್ಞೂ ಹ್ಞೂ.
ಎಲ್ಲರೂ ನಮ್ಮ ಟೀಚರ್ಸು ಅವ್ರಿಗೆಲ್ಲ ಧನ್ಯವಾದಗಳು. ಟೀಚರ್ಸ್ ಎಲ್ಲ ಭಾಳ ನಿಷ್ಠೆಯಿಂದ ಅಲ್ಲಿ ಕೆಲಸ ಮಾಡ್ತಾರೆ.
ಕೆಲಸ ಮಾಡ್ತಾರೆ.
ಎಲ್ಲ ಇಲಾಖೆಯ ಕೆಲಸಗಾರರು ಕೂಡ ನಮ್ಮ ಸಿಬ್ಬಂದಿಗಳು ಅಲ್ಲಿ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ.
ಸೊ ಅವ್ರಿಗೆ ನನ್ನ ನಮನ, ಯಾಕೆಂದರೆ ನಾನು ಹಲವಾರು ಬಾರಿ ಟೆಸ್ಟ್ ಮಾಡಿದ್ದೀನಿ, ಇರ್ತಾರೆ ಮತ್ತು ಅದನ್ನು ಮುನ್ಸೂಚನೆ ಕೊಡ್ತಾರೆ.
ಹಾಂ ಹಾಂ.
ಆಮೇಲೆ ಸಾರ್ವಜನಿಕರು ಪ್ಲೇಸ್ಟೋರ್ಗೆ ಹೋಗಿ ಬೇಕಾದ್ರೆ ಸಿಡಿಲು ಅಂತ ಡೌನ್ಲೋಡ್ ಮಾಡ್ಕೋಬೋದು. ಇದೊಂದು ಆ್ಯಪ್ ಇದೆ, ಡೌನ್ಲೋಡ್ ಮಾಡ್ಬೋದು.
ಅಂತ ಅಂದರೆ ಹಾಂ. ಹ್ಞೂ ಹ್ಞೂ.
ಅಥವಾ ಕೇಂದ್ರ ಸರ್ಕಾರದ್ದು ದಾಮಿನಿ ಅಂತಂದ್ಬಿಟ್ಟು ಅದೊಂದು ಆ್ಯಪು, ಅಥವಾ ಟೋಲ್ ಫ್ರೀ ನಂಬರು 1077, ಇದಕ್ಕೆ ಕರೆ ಮಾಡಿದ್ರೆ ಅಂದರೆ ಇಷ್ಟೆಲ್ಲ ಫೆಸಿಲಿಟೀಸ್ ಅವೈಲೇಬಲ್ ಇದೆ.
ದಾಮಿನಿ ಅನ್ನುವಂಥದ್ದು. ಹ್ಞೂ ಹ್ಞೂ. ಹಾಂ ಹಾಂ. ಗೊತ್ತಾಗುತ್ತೆ. ಹಾಂ. ನಮ್ಮ 20ರಿಂದ 40 ಕಿಲೋಮೀಟರ್ ಸುತ್ತಳತಿನಲ್ಲಿ ಎಲ್ಲಿ ಸಿಡಿಲು ಮತ್ತು ಗುಡುಗು ಬರುವಂಥ ಸಾಧ್ಯತೆ ಇದೆ, ಅದ್ರ ಬಗ್ಗೆ ಅಲ್ಲಿ ಮಾಹಿತಿ ಸಿಗುತ್ತೆ ನಮಗೆ.
ಸುತ್ತಳತೆಯಲ್ಲಿ ಗುಡುಗು, ಹೌದು, ಮಾಹಿತಿ ಸಿಗುತ್ತೆ, ಸ್ವಲ್ಪ ನಮಗೆ ಹೆಲ್ಪ್ ಆಗುತ್ತೆ.
ಹಾಂ.
ಪ್ರತಿಕೂಲ ಹವಾಮಾನದ ಸಮಯದಲ್ಲಿ ವಿಶೇಷವಾಗಿ ಕೃಷಿ ಕ್ಷೇತ್ರದಲ್ಲಿ ಕೆಲಸ ಮಾಡಲು, ಜಾನುವಾರುಗಳನ್ನು ಮೇಯಿಸಲು, ಮೀನುಗಾರಿಕೆ ಮತ್ತು ದೋಣಿಗಳನ್ನು ಓಡಿಸಲು, ಸಾಮಾನ್ಯ ಪ್ರಯಾಣಕ್ಕಾಗಿ ಮನೆಯಿಂದ ಹೊರಗೆ ಈ ಸಂದರ್ಭದಲ್ಲಿ ಹೋಗಬೇಡಿ.
ಇವರು ಹೋಗಬೇಡಿ. ಹಾಂ
ಈಗ ನಾವು ಹೊರಗಡೆ ಹಸು ಹೊಡ್ಕೊಂಡು ಹೋಗಿದ್ದೀವಿ ಅಥವಾ ಹೊರಗಡೆ ಕುರಿ ಹೊಡ್ಕೊಂಡು ಹೋಗಿದ್ದೀವಿ, ಏನು ಮಾಡೋದು ಅಂತಂದರೆ ಮುಂದೆ ನಾನು ಹೇಳ್ತೀನಿ.
ಹಾಂ. ಹೌದು.
ಬೈಲಲ್ಲಿದ್ದಾಗ ಇನ್ ಕೇಸ್ ಗುಡುಗು ಸಿಡ್ಲು ಬಂದಾಗ ಕೆಲವೆಲ್ಲ ನೋನ್ ಪ್ರೋಟೋಕಾಲ್ ಇದೆ, ನಮಗೆ ಗೊತ್ತಿರುವಂತಹ ಕೆಲವು ಸೂಚನೆಗಳಿದೆಯಲ್ಲ ಅದನ್ನು ಅನುಸರಿಸ್ಬೇಕು.
ಹ್ಞೂ. ಹಾಂ ಹಾಂ. ಅದನ್ನು ಅನುಸರಿಸ್ಬೇಕು.
ಅದ್ರ ಮೇಲೆ ಹೌದು ಹೌದು ಹೌದು, ಡೆಸ್ಟಿನಿ ಅಂತೀವಿ.
ಏನು ಮಾಡೋಕ್ಕಾಗಲ್ಲ. ಹೌದು ಹೌದು.
ಆ ಡೆಸ್ಟಿನಿ ಖಂಡಿತ ಏನಿದೆ ಅದೇ ಆಗೋದು. ಆದರೆ ಎಷ್ಟು ಸಾವುಗಳನ್ನ ತಡಿಬಹುದು, ನಾವು ಅದನ್ನು ತಡಿಬೇಕಾಗತ್ತೆ, ತಡಿಬೇಕು. ಸೊ ಗುಡುಗು ಸಿಡಿಲಿನ ಸಂದರ್ಭದಲ್ಲಿ ಲೋಹದ ತಗಡನ್ನು ಹೊದಿಸಿರುವ ಮನೆಗಳು ಸುರಕ್ಷಿತವಲ್ಲ.
ಅಲ್ಲ, ಹಾಕ್ತಾರೆ.
ಲೋಹದ ತಗಡು ಅಂತ ಚಾವಣಿ ಎಲ್ಲ ಹಾಕಿರ್ತಾರೆ, ಇದೆಲ್ಲ ಹಾಕಿರ್ತಾರೆ.
ಹೌದು.
ಮತ್ತೆ ಏನು ಮಾಡ್ಬೇಕು ಮೇಡಮ್, ನಮ್ಮ ಮನೆ ಎಲ್ಲ ಹಾಗೆ ಇದೆ ಅಂತಂದರೆ, ಜೋರಾಗಿ ಗುಡುಗು ಇದೆ ಸಿಡಿಲಿದೆ ಅಂದರೆ ಆ ಅವಧಿನ ಸ್ವಲ್ಪ ಪಕ್ಕದ ಮನೆಗೆ ಶಿಫ್ಟ್ ಆಗೋದು, ಇದೇನಾದರೂ ಮಾಡಬೇಕು.
ಹಾಂ. ಪಕ್ಕದ ಮನೆಗೆ ಶಿಫ್ಟ್ ಆಗಬೇಕು ಅಂದ್ರೆ ನಾವು ಪಕ್ಕದ ಮನೆಯವ್ರ ಜೊತೆ ಚೆನ್ನಾಗಿರ್ಬೇಕು.
ಶಿಫ್ಟ್ ಆಗಬೇಕು ಅಂದರೆ ಚೆನ್ನಾಗಿರಬೇಕು.
<laughs>
ಸೊ ಅದು ನಿಮ್ಮ ಇದು, ನನಗೆ ಏನು ಪ್ರೋಟೋಕಾಲ್ ಇದೆ ನಾನು ಹೇಳ್ತೀನಿ.
ಇಲ್ಲ, ಅಂದ್ರೆ ನಮ್ಮ ಸಂಬಂಧಗಳು ವೃದ್ಧಿ ಆಗಬೇಕು ಅಂತ ಹೇಳಿ ವೃದ್ಧಿ ಆಗಬೇಕು.
ವೃದ್ಧಿ ಆಗಬೇಕು, ವೃದ್ಧಿ ಆಗಬೇಕು. ನೀವೇನಾದರೂ ಬೆಟ್ಟದ ಮೇಲೆ ಅಂದರೆ ಎಲಿವೇಟೆಡ್ ಪ್ಲೇಸಲ್ಲಿದ್ರಿ ಅಥವಾ ಪರ್ವತ ಶ್ರೇಣಿಗಳು ಅಲ್ಲೇನಾದರೂ ಇದ್ದರೆ, ಕುರಿ ಕಾಯಿಸೋರು ಅಥವಾ ಬೇರೆ ಮೇಕೆ ಕಾಯೋರು ಆ ಥರ ಎಲ್ಲ ಹೋದವರು ಶಿಖರಗಳಂತಹ ಎತ್ತರದ ಪ್ರದೇಶಗಳಿಂದ ಕೆಳಗೆ ಇಳಿದು ಪ್ರವಾಹ ಬರದಂತಹ ತಗ್ಗು ಪ್ರದೇಶ, ಅಲ್ಲಿ ಕೆಳಗಿಳಿದ್ರೆ ಪ್ರವಾಹ, ಇಲ್ಲಿ ಮೇಲೆ ಇದ್ರೆ ಹಿಂಗೆ ಎಲ್ಲಿ ಹೋಗೋದು ಅಂತಂದ್ಬಿಟ್ಟು ಇದಾಗದ್ ಬೇಡ.
ಹಾಂ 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 ಪ್ರವಾಹ ಇಲ್ಲದಂಥ ಸ್ಥಳವನ್ನು ಅಲ್ಲಿ ಆಶ್ರಯ ಪಡಿಬೇಕು.
ಇಲ್ಲದಂತಹ ತಗ್ಗು ಪ್ರದೇಶವನ್ನು ಖಚಿತಪಡಿಸಿಕೊಂಡು ಅಲ್ಲಿ ಆಶ್ರಯ ಪಡ್ಕೋಬೇಕು.
ಹಾಂ, ಆಶ್ರಯ ಪಡಿಬೇಕು,
ಆಮೇಲೆ ನೀರಿನ ಮೂಲಗಳಾದ ಕೆರೆ, ನದಿಗಳಿಂದ ದೂರವಿರುವುದು.
ದೂರ ಇರಬೇಕು.
ಈಗ ಅದಕ್ಕೆ ನಾವು ಸ್ವಿಮ್ಮಿಂಗ್ ಪೂಲು ಸೇರಿಸಬೇಕಾಗತ್ತೆ.
ಹಾಂ, ಉದಾಹರಣೆ ಹೇಳಿದ್ರಿ ಆಗಲೇ ತಾವು.
ಹೌದು ಹೌದು, ಸ್ವಿಮ್ಮಿಂಗ್ ಪೂಲಲ್ಲಿ ತಮಗೆ ಗೊತ್ತಿದೆ, ಲೈಟ್ನಿಂಗು ಅಂತಂದರೆ ಅವು ಭಾಳ ಈಸಿಯಾಗಿ ಪ್ರವಹಿಸುತ್ತೆ, ಅದರಿಂದ ದೂರ ಇರಬೇಕು.
ಹೌದು. ಹ್ಞೂ ಹ್ಞೂ ಹ್ಞೂ
ವಿದ್ಯುತ್ ಉಪಕರಣ ಹಾಗೂ ವಿದ್ಯುತ್ ಸರಬರಾಜು ಮಾರ್ಗ, ವಿದ್ಯುತ್ ಉಪಕರಣಗಳು ಏನೇನಿದೆ ಆವಾಗ ಬಳಸಬಾರ್ದು.
ಹ್ಞೂ ಹ್ಞೂ ಹ್ಞೂ
ದೂರವಾಣಿ ಸಂಪರ್ಕ, ಮೊಬೈಲ್ ಯೂಸ್ ಮಾಡ್ತಿರ್ತೀವಿ, TV on ಮಾಡಿರ್ತೀವಿ.
phone. ಹ್ಞೂ
ನನಗೆ ಒಂದು ಎಕ್ಸ್ಪೀರಿಯೆನ್ಸ್ ಆಯಿತು, ಜೋರಾಗಿ ಲೈಟ್ನಿಂಗ್ ಬತ್ತು, ಯಾವುದೋ ಮ್ಯಾಚ್ ಇತ್ತು ಅನ್ಸುತ್ತೆ ಮನೇಲಿ, ಅದು ಬಿಡಲಿಲ್ಲ, ಫುಲ್ TV ಡಮಾರ್, ಎಲ್ಲ ಸುಟ್ಟೋಗಿತ್ತು.
ಹ್ಞೂ ಹಾಂ ಹಾಂ ಹಾಂ
1 ಲಕ್ಷಕ್ಕೂ ಹೆಚ್ಚು ಇವಾಗೆಲ್ಲ LED ಟಿವಿಗಳು ಹೆಚ್ಚು ಹಾಳಾಯಿತು.
ಹೌದೌದು ಹೌದೌದು ಹೌದು. ಹ್ಞೂ ಹ್ಞೂ ಹೌದು.
ಒಂದು 2-3 ಕ್ಷಣದಲ್ಲಿ ಇಷ್ಟಾಗುತ್ತೆ ಅಂತಂದರೆ ಎಲ್ಲ ಫುಲ್ ಹೊಗೆ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಹಾಂ
ಎಲ್ಲ ಕೂಡ ನಾವು ಮತ್ತೆ ಅದು ರಿಪೇರಿ ಮಾಡಲಿಕ್ಕೆ ಪ್ರಯತ್ನ ಪಟ್ವಿ, ಯಾವುದೂ ರಿಪೇರಿ ಆಗಲಿಲ್ಲ.
ಹಾಂ ಅಂತಹ ಸಂದರ್ಭಗಳಲ್ಲಿ ಯಾವುದೇ ವಿದ್ಯುತ್ ಉಪಕರಣ ಇದ್ದರೆ ಅದನ್ನು ನಾವು ಸ್ತಬ್ಧಗೊಳಿಸಬೇಕು.
ಹಾಂ, ಸ್ವಿಚ್ ಆಫ್ ಮಾಡಿಬಿಟ್ಟು ನಾವು ಸೇಫಾಗಿ ನೆಕ್ಸ್ಟ್ ವಿದ್ಯುತ್ ಉಪಕರಣ ಮತ್ತು ವಿದ್ಯುತ್ ಸರಬರಾಜು ಮಾರ್ಗ, ದೂರವಾಣಿ ಸಂಪರ್ಕ, ಮೊಬೈಲ್ ಟವರು, ಪವನ ವಿದ್ಯುತ್ತು ಎಲ್ಲೇ ಇದ್ದರೂ ರೈಲು ಹಳಿಗಳಿಂದ ದೂರವಿರುವುದು.
ಹಾಂ ಹ್ಞೂ ದೂರ ಇರಬೇಕು.
ರೈಲ್ವೆ ಸ್ಟೇಷನ್ ಇಲ್ಲಿ ಇರ್ತಾರೆ, ಟ್ರ್ಯಾಕ್ಗಳು ಎಲ್ಲ ಇರುತ್ತೆ, ಅಲ್ಲೆಲ್ಲ ಓಡಾಡೋದು ಇದೆಲ್ಲ ದೂರ ಇರಬೇಕು.
ಹಾಂ, ಟ್ರ್ಯಾಕ್ಸ್ ಎಲ್ಲಿ ಹೋಗಿರುತ್ತೆ. ಅಲ್ಲೆಲ್ಲ ಸಾಮಾನ್ಯವಾಗಿ ಕುರಿ ಮೇಯ್ಸ ಅಂಥದ್ದು, ಹಸು ಮೇಯ್ಸ ಅಂಥದ್ದು ಸಾಮಾನ್ಯವಾಗಿರುತ್ತೆ.
ಹಾಂ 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 ಹಾಂ
ಅಂಥ ಸಂದರ್ಭದಲ್ಲಿ ಅಲ್ಲಿಂದ ಸ್ವಲ್ಪ ದೂರ ದೂರ ಇರಬೇಕು.
ದೂರ ಇರಬೇಕು, ದೂರ ಇರಬೇಕು.
ಹಾಂ
ಅದು ಒಂದು. ನಾನು ವಾಹನದಲ್ಲಿದ್ದೀನಿ ಈಗ ಬೆಂಗಳೂರಲ್ಲಿ ಉದಾಹರಣೆಗೆ ಟ್ರಾಫಿಕ್ ಜಾಮಲ್ಲಿದ್ದೀನಿ, ನಾನು ಏನು ಮಾಡಬೇಕು, ಎಲ್ಲೂ ಹೋಗೋಕ್ಕಾಗಲ್ಲ ಅಂತಂದ್ಬಿಟ್ಟು ಇದೆಲ್ಲ ನಾವು ಎಕ್ಸ್ಪೀರಿಯೆನ್ಸ್ ಮಾಡಿದ್ವಿ.
ಹ್ಞೂ ಹಾಂ ಹಾಂ
ಇದೆಲ್ಲ ಇದ್ದರೆ ವಾಹನದಲ್ಲಿಯೇ ಆಶ್ರಯ ಪಡೆಯುವುದು.
ಹಾಂ
ಆದರೆ ನಾನೊಂದು ಈ ಪ್ರೋಟೋಕಾಲ್ ಕೇಳ್ಕೊಂಡಿದ್ದೀನಿ, ವಾಹನದ ಪಕ್ಕದ್ದು ಲೋಹದ ಅಂದರೆ ಅದಕ್ಕೆಲ್ಲ ತಾಗ್ದಂಗೆ ನೀವು ಸೀಟಿನ ಮಧ್ಯೆನೇ ಅಂದರೆ ಸೀಟ್ಗೆ ಕಡೆ ಕಡೆ ತಾಗ್ದಂಗೆ ನೀವು ಕೂತ್ಕೊಳ್ಬೇಕು ಅಂತಂದ್ಬಿಟ್ಟು ಅದು ಒಂದು ಪ್ರೋಟೋಕಾಲ್ ಇರೋದು.
ಹಾಂ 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 ತಾಗದ ಹಾಗೆ. ಹ್ಞೂ ಹ್ಞೂ ಹಾಂ ಹಾಂ
ಸೊ ವಾಹನದಲ್ಲಿದ್ದರೆ ಟ್ರಾಫಿಕ್ ಜಾಮಲ್ಲಿದ್ರೂ ಕೂಡ ನೀವು ಸುರಕ್ಷಿತವಾಗಿ ಇರಬೇಕು ಅಂತಂದ್ಬಿಟ್ಟು ಈ ಪ್ರೋಟೋಕಾಲ್ ಹೇಳ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಗುಡುಗು ಸಿಡಿಲಿನ ಸಮಯದಲ್ಲಿ ಗುಂಪಿನಲ್ಲಿದ್ದರೆ ಅಪಾಯವನ್ನು ಕಡಿಮೆ ಮಾಡಲು ಸಾಕಷ್ಟು ಅಂತರವನ್ನು, ಗುಂಪಲ್ಲೇ ಇರ್ತೀವಿ, ಜಾಗನೇ ಇರಲ್ಲ, ಆದರೆ ಸ್ವಲ್ಪ ಅಂತರ ಕಾಪಾಡಿಕೊಂಡು ಇರೋದು ಅಂತ ಇಲ್ಲಿ ಪ್ರೋಟೋಕಾಲ್ ಹೇಳಿರೋದು.
ಕಾಪಾಡ್ಕೋಬೇಕು. ಹೌದು. ಹ್ಞೂ ಹ್ಞೂ ಅಂತರ ಕಾಪಾಡ್ಕೊಳ್ಳೋ ಅಂಥದ್ದು. ಹೌದು. ಅದು ಹಾಂ, ಅಲ್ಲ, ಅದು ಕೋವಿಡ್ ಕಾಲದಲ್ಲಿ ಅನುಭವ ಆಗಿದೆ.
ಹೇಗೆ ಮೇಡಮ್ ಎತ್ತ ಅಂತಂದಂದರೆ ಅಂತರ ಹೌದು ಹೌದು.
<laughs> ಆ ಥರ ಅಂತರವನ್ನು ಕಾಪಾಡ್ಕೊಂಡ್ರೆ ಸಾಕಾಗುತ್ತೆ.
ಆಮೇಲೆ ಗುಡುಗು ಮತ್ತು ಸಿಡಿಲು ಸಂದರ್ಭದಲ್ಲಿ ಹೊರಾಂಗಣದಲ್ಲಿ ಕೆಲಸ ಮಾಡುತ್ತಿದ್ದರೆ, ಹೊರಾಂಗಣ ಅಂದರೆ ಮನೆಯಿಂದ ಹೊರಗಡೆ ಇದ್ದರೆ ಮತ್ತು ಸುರಕ್ಷಿತ ಸ್ಥಳದಲ್ಲಿ ಆಶ್ರಯ ಪಡೆಯಲು ಸಾಕಷ್ಟು ಸಮಯ ಇಲ್ಲದೇ ಇದ್ದಾಗ ಎರಡು ಕಾಲುಗಳನ್ನು ಜೋಡಿಸಿ ಮಂಡಿಯೂರಿ ಕುಳಿತುಕೊಂಡು ತಲೆಯನ್ನು ಬಗ್ಗಿಸಿ ಕಿವಿಗಳನ್ನು ಮುಚ್ಚಿಕೊಳ್ಳುವುದು.
ಹ್ಞೂ ಹಾಂ ಹಾಂ
ಈಗಾಗೆಲ್ಲ ನಮ್ಮ ಯುದ್ಧದ್ದು ಡ್ರಿಲ್ಸ್ ಎಲ್ಲ ಮಾಡುವಾಗ ನೋಡಿದ್ವಲ್ಲ,
ಹೌದು.
ಹೌದು.
ಮಂಡಿ ಊರಬೇಕು, ಕೆಳಗೆ ಬಗ್ಬೇಕು, ಕಿವಿಗಳನ್ನ ಮುಚ್ಕೊಂಡು ನಾವು ತಲೆಯನ್ನ ಕೆಳಗೆ ಬಗ್ಸಿ ಇದಿರ್ಬೇಕು. ಅಂದ್ರೆ ಪ್ರಕೃತಿಗೆ ಬಹುಶಃ ನನಗೆ ತಿಳಿದಂತೆ ಶರಣಾಗಿದ್ದೀನಿ ಅನ್ನೋ ಥರ ಇರಬೇಕು, ಅವಾಗ ಏನೂ ಆಗಲ್ಲ ಅಂತಂದ್ಬಿಟ್ಟು ಇದು ಪ್ರೋಟೋಕಾಲ್ ಹೇಳ್ತಾ ಇರೋದು.
ಹಾಂ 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 ಹಾಂ.
ಸಿಡಿಲು ಬಂದ ಸಂದರ್ಭದಲ್ಲಿ ನೀವು ಬಯಲಲ್ಲಿದ್ದಾಗ ಆಶ್ರಯ ಪಡೀಲಿಕ್ಕೆ ಯಾವುದೇ ಸ್ಥಳ ಇಲ್ಲ ಅಂತಂದಾಗ ಮರದ ಕೆಳಗೆ ಹೋಗ್ಬೇಡಿ.
ಇಲ್ಲದೆ ಇದ್ದಾಗ
ಮರ ಇದೆ ಅಂತಂದ್ಬಿಟ್ಟು ಮರದ ಕೆಳಗೆ ಹೋಗೋದು ಇದು ಎಲ್ಲ ವಾಡಿಕೆ. ಇದು ಮರದ ಕೆಳಗೆ ಹೋಗ್ಬಿಡಿ.
ಹೋಗಬಾರ್ದು.
ಯಾವುದಾದ್ರೂ ಸಣ್ಣ ಮರ ಇದ್ದಾಗ ಅಂತಂದು ಮುಂದಿನ ಇದರಲ್ಲಿ ಹೇಳ್ತಾರೆ. ನಾನು ಅದನ್ನ ಸಜೆಸ್ಟ್ ಮಾಡಲ್ಲ, ಯಾಕೆಂದ್ರೆ there is a confusion. ಮರ ಅಂತನ್ನೋದನ್ನ ಕಂಪ್ಲೀಟ್ ಅವಾಯ್ಡ್ ಮಾಡಬೇಕು.
ಹಾಂ.
ಏನಾದರೂ ಗುಡಿಸಲು ಥರ ಇದ್ದು ಏನೋ ಒಂದು ಇದ್ರೆ ಆಶ್ರಯ ಪಡೀಲಿಕ್ಕೆ ಅಲ್ಲಿ ಹೋಗಿ. ನಾವೀಗಾಗಲೇ ಹೇಳಿದ್ದೀವಿ, ಲೋಹದ ಏನಾದರೂ ಹೊದಿಕೆಗಳಿದ್ರೆ ಅದನ್ನು ಕೂಡ ಅವಾಯ್ಡ್ ಮಾಡಿ ಅಂತ ಹೇಳಿದ್ದೀವಿ.
ಅವಾಯ್ಡ್ ಮಾಡಬೇಕು. ಹೌದು,
ಸೊ ಅಲ್ಲಿ ನೀವು ಏನೂ ಇಲ್ಲ ಅಂತಂದಾಗ ನೀವು ಮಂಡಿಯೂರಿ ತಲೆ ಬಗ್ಗಿಸಿ ಕಿವಿಗಳನ್ನು ಮುಚ್ಚಿಕೊಂಡು ನೀವು ಬೈಲಲ್ಲಿ ಅಷ್ಟೊತ್ತು ಇರಬೇಕು.
ಇರಬೇಕು.
ನೆಕ್ಸ್ಟು, ವಿದ್ಯುತ್ ಮತ್ತು ಟೆಲಿಫೋನ್ ಕಂಬಗಳು ಮತ್ತು ಮರಗಳ ಕೆಳಗೆ ಆಶ್ರಯ ಪಡೆಯಬಾರದು. ಇವು ಸಿಡಿಲನ್ನು ಆಕರ್ಷಿಸುತ್ತದೆ. ಮರಗಳು, ನಾವೀಗ ಅದಕ್ಕೆ ಮರ ಅಂತಂದ್ಬಿಟ್ಟು ಹೇಳಿಲ್ಲ.
ಹೌದು ಹೌದು.
ವಿದ್ಯುತ್ತು ಅಥವಾ ಟೆಲಿಫೋನ್ ಕಂಬಗಳು ಎಲ್ಲ ಒಂದು ನಿಂತಿದ್ದಾರೆ ಗೊತ್ತಿಲ್ಲ ಅಂತಂದ್ರೆ ಅದರಿಂದ ದೂರ ಇರಬೇಕು.
ಅದರಿಂದ ದೂರ ಇರಬೇಕು. ಹೌದು.
ಅರಣ್ಯ ಪ್ರದೇಶಗಳಲ್ಲಿದ್ದರೆ ವೆಜಿಟೇಷನ್ಸ್ ಜಾಸ್ತಿ ಇದೆ, ಅಲ್ಲಿದ್ದರೆ ಸಣ್ಣ ಅಥವಾ ಚಿಕ್ಕ ಮರಗಳ ಕೆಳಗೆ ಆಶ್ರಯ ಪಡೆಯುವುದು ಅಂತಂದಿದೆ.
ಹಾಂ ಹಾಂ.
ಅಂದರೆ ತೀರಾ ಅರಣ್ಯ ಜಾಸ್ತಿ ಇದೆ, ದೊಡ್ಡ ದೊಡ್ಡ ಮರಗಳ ಕೆಳಗೆ ಅಲ್ಲದೆ ಸಣ್ಣ ಮರ ಆಕರ್ಷಿಸುತ್ತೆ, ಅಲ್ಲಿಗೆ ಸಿಡ್ಲು ಹೋಗುತ್ತೆ, ಚಿಕ್ಕದಕ್ಕೆ ಬರಲ್ಲ ಅಂತಂದ್ಬಿಟ್ಟು ಬಹುಶಃ ಇರ್ಬೋದು.
ಅದು ದೊಡ್ಡ ಮರಗಳು ಆಕರ್ಷಿಸುತ್ತೆ, ಚಿಕ್ಕದಕ್ಕೆ ಅಷ್ಟು ಹೌದು ಬರಲ್ಲ. ಹೌದು ಹೌದು.
ನಾನು ಅದಕ್ಕೆ ಮರದ್ದು ಅಂತಂದರೆ ನಿಮಗೆ ಬೇರೆ ಎಲ್ಲ ಇದರಲ್ಲೂ ಅನ್ವಯ ಆಗಲ್ಲ. ಅರಣ್ಯದಲ್ಲಿದ್ದಾಗ ಮಾತ್ರ ಈ ಒಂದು ಮೆಕ್ಯಾನಿಸಮ್ ನೀವು ಫಾಲೋ ಮಾಡಬೇಕು ಅಂತಂದು ಹೇಳಿದೆ. ಲೋಹದ ವಸ್ತುಗಳನ್ನು ಬಳಸಬಾರದು ಮತ್ತು ದ್ವಿಚಕ್ರ ವಾಹನಗಳು, ವಿದ್ಯುತ್ ಅಥವಾ ದೂರವಾಣಿ ಕಂಬಗಳು, ತಂತಿ ಬೇಲಿ, ಯಂತ್ರಗಳು ಇತ್ಯಾದಿಗಳಿಂದ ದೂರವಿರುವುದು.
ಹ್ಞೂ ಹ್ಞೂ
ಲೋಹದ ವಸ್ತುಗಳನ್ನು, ಯಾವುದೇ ಲೋಹದ ವಸ್ತುಗಳನ್ನು ಗುಡುಗು ಸಿಡಿಲು ಬರುವಂತಹ ಸಂದರ್ಭದಲ್ಲಿ ಬಳಸಬಾರದು. ಒಂದು ಕರೆಕ್ಟದ ಪ್ರೋಟೋಕಾಲ್ ಇದೆಲ್ಲರಿಗೂ ಗೊತ್ತಾಗುವಂಥದ್ದು, ಇದನ್ನು ಫಾಲೋ ಮಾಡಬೇಕು.
ಹಾಂ, ಮಾಡಬೇಕು.
ದ್ವಿಚಕ್ರ ವಾಹನಗಳು, ದ್ವಿಚಕ್ರ ವಾಹನಗಳಲ್ಲಿ ಅಪಾಯ ಜಾಸ್ತಿ.
ಜಾಸ್ತಿ ಇರುತ್ತೆ.
4 ಚಕ್ರಗಳ ವಾಹನಗಳಲ್ಲಿ ಅಟ್ಲೀಸ್ಟ್ ಒಂದು ಸೇಫಾಗಿ ಇರ್ಬೋದು, ಮೇಲೆ ಸೀಲಿಂಗ್ ಎಲ್ಲ ಇರುತ್ತೆ.
ನಮಗೆ ಮೇಲ್ಗಡೆ ಒಂದು ಸೇಫ್ ಇರುತ್ತೆ. ಹೌದು ಹೌದು. ಹಾಂ.
ವಿದ್ಯುತ್ ಅಥವಾ ದೂರವಾಣಿ ಕಂಬಗಳು, ತಂತಿ ಬೇಲಿ ಎಲ್ಲ ಇರುತ್ತೆ, ಅಲ್ಲಿ ಹೋಗ್ತೀವಿ ಅಂತಂದು ಎಲ್ಲೂ ಜಾಗ ಇಲ್ಲ ಅಲ್ಲೋಗಿ ಕುತ್ಕೊಂಡ್ರೆ ಅದು ಡೇಂಜರ್.
ಹೌದು,
ಲೋಹ ಅಂತಂದ್ಬಿಟ್ಟು ಏನಿದೆ ಅದೆಲ್ಲ ನಮಗೆ ಅಪಾಯಕಾರಿ.
ಅಪಾಯಕಾರಿ. ಅದರಿಂದ ದೂರ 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 ಇರಬೇಕು,
ಹೌದು. ಆಮೇಲೆ ಸಿಡಿಲು ಸಂದರ್ಭದಲ್ಲಿ ಮೊಬೈಲ್ ಫೋನ್ಗಳನ್ನು ಬಳಸಬಾರದು.
ಬಳಸಬಾರ್ದು.
ನಾವು ಮಾಡೋ ಹೆಚ್ಚಿನ ಇದು ಅಂತಂದರೆ ಮೊಬೈಲ್ ಫೋನ್ಗಳು ಎಲ್ಲ ಟೈಮಲ್ಲೂ ಬಳಸ್ತೀವಿ.
ಹಾಂ, ಬಳಕೆ ಮಾಡಿ.
ಇದನ್ನು ನಾವು ಕಲಿಬೇಕು. ಮೊಬೈಲ್ ಫೋನ್ಗಳು ಅಂದರೆ ಅವು ವಾಹಕಗಳು, ವಿದ್ಯುತ್ತು ಏನಿದೆ ಅವೆಲ್ಲ ವಾಹಕಗಳು.
ಹ್ಞೂ ಹ್ಞೂ
ಸೊ ಅದನ್ನು ಬಳಸಬಾರ್ದು. ಆಮೇಲೆ ಕಬ್ಬಿಣದ ಸರಳುಗಳಿಂದ ಕೂಡಿದ ಛತ್ರಿಗಳನ್ನು ಬಳಸಬಾರದು.
ಹ್ಞೂ.
ಕೊಡೆಗಳು ಏನು ತೊಗೊಂಡೋಗ್ತೀವಿ, ಕಬ್ಬಿಣದ ಸರಳು ಇಲ್ಲದಂಥ ಕೊಡೆಗಳನ್ನ ನಾವು ಬಳಸಬೇಕು.
ಹೌದು, ಬಳಸಬೇಕು.
ಕಬ್ಬಿಣದ ಇದಂದರೆ ಕಬ್ಬಿಣ ಗೊತ್ತಿರಲ್ಲ, ಮೆಟಲ್ಲು ಆಕರ್ಷಿಸುತ್ತದೆ.
ಹೌದು. ಈಗೆಲ್ಲ ಸ್ವಲ್ಪ ಫೈಬರು, ಪ್ಲಾಸ್ಟಿಕ್ಕು ಆ ಬಂದಿದೆ.
ಇದೆ, ಇದೆ, ಆ ಥರದ್ದನ್ನು ಬಳಸಬೇಕು.
ಅದು
ಗುಡುಗು ಸಿಡಿಲಿನ ಸಮಯದಲ್ಲಿ ಕಿಟಕಿ ಬಾಗಿಲುಗಳನ್ನು ಮುಚ್ಚಿ ಬೆಂಕಿ ಮತ್ತು ವಿದ್ಯುತ್ ಶಕ್ತಿ ಸಂಪರ್ಕದಿಂದ ದೂರವಿರಬೇಕು.
ದೂರ ಇರಬೇಕು.
ನಾವು ಗ್ಯಾಸ್ ಆನ್ ಆಗಿರುತ್ತೆ, ಲೈಟು, TV ಎಲ್ಲ ಮಾಮೂಲಿ ಥರ ಇರುತ್ತೆ, ಹಂಗಿರಬಾರ್ದು ಅಂತಂದ್ಬಿಟ್ಟು ಇದು ಹೇಳ್ತಾ ಇರೋದು.
ಹ್ಮ್.
ಕಿಟಕಿ ಬಾಗಿಲು ಎಲ್ಲ ಮುಚ್ಚಿ, ಯಾಕೆಂದರೆ ಕಿಟಕಿಯಿಂದ ಪ್ರವಹಿಸಿ ಕೆಲವರು ಮನೇಲಿ ಇದ್ದೀನಿ ಅಂತಂದ್ಬಿಟ್ಟು ಸಿಡ್ಲು ಹೊಡೆದಿರೋಂಥದ್ದು ಬೇಕಾದಷ್ಟು ಉದಾಹರಣೆ ಇದೆ.
ಇದೆ ಇದೆ, ಉದಾಹರಣೆ ಇದೆ.
ಗುಡುಗು ಸಿಡಿಲಿನ ಸಮಯದಲ್ಲಿ ಈಗಾಗಲೇ ಹೇಳಿದೆ, ಕಿಟಕಿ ಬಾಗಿಲು ಎಲ್ಲ ಮುಚ್ಚಿ ವಿದ್ಯುತ್ ಗ್ಯಾಸ್ ಎಲ್ಲ ಆನ್ ಆಗಿದ್ರೆ ಸಾಧ್ಯವಾದಷ್ಟು ಸ್ವಲ್ಪ ಅವಾಯ್ಡ್ ಮಾಡಿ.
ಹೌದು. ಆಫ್ ಮಾಡೋದು. ಅದೇನು ತುಂಬ ಹೊತ್ತಲ್ಲ, ಸ್ವಲ್ಪ ಹೊತ್ತು.
ಏನು ನಿಮ್ಗೇನು ಲೇಟ್ ಆಯಿತು, ಅದು ಆಯಿತು, ಇದು ಆಯಿತು, ಕೆಲವ್ರಿಗೆ ಬಹಳ ಧಾವಂತ ಇರುತ್ತೆ.
ಹಾಂ. ಹೌದು.
ಈಗಾಗಲೇ ಹೇಳಿದೆ, ಸ್ವಲ್ಪ ಪ್ರಕೃತಿಯ ಇದನ್ನು ಕೇಳಿ, ಅವಾಗ ಗುಡುಗು ಸಿಡ್ಲು ಅಬ್ಬಬ್ಬಬ್ಬ ಹೆಂಗಿದೆ, ಯಾವ ಥರದ್ದು ಇದು ನಾನು ಯಾವತ್ತೂ ಕೇಳಿರಲಿಲ್ಲ ಅನ್ನೋ ಒಂದು ಇದು ಬರ್ಬೇಕು ನಮಗೆ.
ಹಾಂ. ಹ್ಮ್ ಹ್ಮ್
ಇಷ್ಟೆಲ್ಲ ರೋಮಾಂಚನಕಾರಿ ಇದೆ ಪ್ರಕೃತಿ ಅಂತ ಬರಬೇಕು.
ಹ್ಮ್.
ಆ ಮಕ್ಕಳು ಮತ್ತು ವಯೋವೃದ್ಧರು ಹಾಗೂ ಜಾನುವಾರುಗಳನ್ನು ಸುರಕ್ಷಿತ ಸ್ಥಳದಲ್ಲಿ ಇರುವಂತೆ ಗಮನ ಹರಿಸುವುದು. ನಾವೆಲ್ಲ ಬಂದ್ಬಿಡ್ತೀವಿ, ಜಾನುವಾರುಗಳನ್ನ ಬಿಟ್ಬಿಡ್ತೀವಿ.
ಹೌದು. ಬಿಟ್ಬಿಡ್ತೀವಿ. ಹಂಗಾಗಿ ಜಾನುವಾರುಗಳ ಸಾವು ಜಾಸ್ತಿ ಆಗ್ತಾ ಇದೆ.
ಜಾನುವಾರುಗಳು ಹೌದು ಸಾವು ಜಾಸ್ತಿ. ಹಾರುವ ಮತ್ತು ಅಪಘಾತಕ್ಕೆ ಕಾರಣವಾಗಬಹುದಾದ ಮರದ ಕಟ್ಟಿಗೆ ಅಥವಾ ಇತರೆ ಯಾವುದೇ ಅವಶೇಷಗಳನ್ನು ತೆಗೆದು ಹಾಕಿ. ಹಾರುವಂಥದ್ದಿದ್ರೆ ಮನೆ ಮೇಲೆ ಅಂಥದ್ದು ಫಸ್ಟ್ ಎಲ್ಲ ಇದು ಮಾಡಿಸಿ, ಮತ್ತು ಅದು ಸೌಂಡ್ ಮಾಡೋದು, ಅದಕ್ಕೆ ಲೋಹದ್ದಿದ್ರೆ ಅಥವಾ ಮರದ ಇದಿದ್ರೆ ಅಂಥದ್ದೆಲ್ಲ ತೆಗೆದಾಕಿ ಅಂತಂದ್ಬಿಟ್ಟು ಹೇಳ್ತಾರೆ.
ಹ್ಮ್. ಹೌದು. ಹ್ಮ್. ಹೌದು. ಹೌದು. ಹಾಂ.
ಅದೊಂದು ಸಣ್ಣ ಪ್ರೋಟೋಕಾಲು. ಸಿಡಿಲು ಸಂದರ್ಭದಲ್ಲಿ ಕಟ್ಟಡದ ಅಂದರೆ ನಮ್ಮ ಮನೆಯಲ್ಲಿ ಟ್ಯಾಪ್ಗಳನ್ನ ಇದು ಮಾಡೋದು, ಲೋಹದ ಕೊಳವೆಗಳ ಮೂಲಕ ಹರಿಯುವ ಸಾಧ್ಯತೆ ಇರೋದರಿಂದ ಸಿಡಿಲು ಉಂಟಾಗುವ ಸಂದರ್ಭದಲ್ಲಿ ಸ್ನಾನ ಅಥವಾ ಶವರ್ ತೆಗೆದುಕೊಳ್ಳಬಾರದು.
ಹೌದು. ಹ್ಮ್. ಹೌದು. ಹ್ಮ್.
ಇದನ್ನು ನಾವು ಸುಮಾರು ಜನ ಮಾಡ್ತೀವಿ.
ಹೌದು.
ಸಿಡಿಲು ಬರ್ತಾ ಇರುತ್ತೆ, ಮನೇಲಿ ತುಂಬ ಶೆಕೆ ಇದೆ, ಮನೇಲಿ ಹ್ಯುಮಿಡಿಟಿ ಇದ್ದೇ ಇರುತ್ತೆ, ಹೊರಗಡೆ ಇರುತ್ತೆ.
ಹ್ಮ್. ಹ್ಯುಮಿಡಿಟಿ ಇರುತ್ತೆ. ಮತ್ತೇನಾದರೂ ಸಣ್ಣದಾಗಿ ನೆಂದು ಬಂದ್ರೂ ಸ್ನಾನ ಮಾಡ್ಬಿಡೋಣ ಅನ್ನೋ ಅಂಥದ್ದಿರುತ್ತೆ.
ಹಾಂ, ಅದೇ ಶವರು ಇದೆಲ್ಲ ಅದು ಸ್ವಲ್ಪ ತಾಳ್ಮೆ ಇರಲಿ. ಸ್ನಾನ ಅಥವಾ ಶವರ್ ತೆಗೆದುಕೊಳ್ಳಬಾರದು, ಪಾತ್ರೆಗಳನ್ನು ತೊಳೆಯಬಾರದು. ನಮ್ಮವ್ರು ಏನು ಮಾಡ್ತಾರೆ, ಬೇರೆ ಈಗ ಅಡುಗೆ ಮಾಡೋದಿಲ್ಲ, ಪಾತ್ರೆನಾದರೂ ತೊಳ್ಕೊಳ್ಳೋಣ ಅಂತ ಹೋಗ್ತಾರೆ. ಇವ್ರದ್ದು ಹೊರಗಡೆ ಯುಟಿಲಿಟಿ ಇದಿರುತ್ತೆ, ಅಲ್ಲೆಲ್ಲ ಓಪನ್ ಇರುತ್ತೆ, ಅಲ್ಲಿ ಪಾತ್ರೆ ತೊಳಿತಾರೆ, ಟ್ಯಾಪು ಆನ್ ಮಾಡಿರ್ತಾರೆ, ಇವೆಲ್ಲನೂ ಸಿಡಿಲಿಗೆ ಅಟ್ರಾಕ್ಟ್ ಆಗುತ್ತೆ.
ಹೌದು. ಹೌದು. ಹಾಂ.
ಮತ್ತು ಬಟ್ಟೆ ಒಗಿಬಾರದು.
ಹ್ಮ್.
ಬಟ್ಟೆ ಅಂದರೆ ಹೊರಗಡೆ ಇರಬಾರ್ದು ಅಂತ, ಹೊರಗಡೆ ಇರಬಾರ್ದು.
ಹೊರಗಡೆ ಇರಬಾರ್ದು, ಮತ್ತೆ ನೀರಿನ ಸಂಪರ್ಕಕ್ಕೆ ಹೆಚ್ಚು ಬರಬಾರ್ದು, ಓಪನ್ ಮಾಡಬಾರ್ದು.
ಹಾಂ, ನೀರಿನ ಸಂಪರ್ಕ ಇರಬಾರ್ದು. ಟ್ಯಾಪನ್ನು ಕೂಡ ನಾವು ಸಂಪರ್ಕ ಇರೋದ್ರಿಂದ ಅದನ್ನು ಬಟ್ಟೆಯನ್ನು ಕೂಡ ಒಗಿಬಾರದು.
ಹ್ಮ್.
ವಿದ್ಯುತ್ ಸಂಪರ್ಕ ಹೊಂದಿರುವ ದೂರವಾಣಿಯನ್ನು ಬಳಸಬಾರದು. ನಾವು ಚಾರ್ಜ್ ಹಾಕ್ಕೊಂಡು ಆ ಥರದ್ದು ಬಳಸಬಾರ್ದು.
ಹೌದು. ಹ್ಮ್.
ಎಲ್ಲ ಸಂದರ್ಭದಲ್ಲೂ ಅದು ಸರಿಯಾಗೇ ಇದೆ, ಈ ಸಂದರ್ಭದಲ್ಲಿ ಇನ್ನೂ ಹೆಚ್ಚಾಗಿ ಬಳಸಬಾರದು. ಗುಡುಗು ಸಿಡಿಲಿನ ಮುನ್ಸೂಚನೆ ಅಥವಾ ಮುನ್ನೆಚ್ಚರಿಕೆ ಇದ್ದಲ್ಲಿ ಪ್ರಯಾಣವನ್ನು ಮುಂದೂಡುವುದು. ಇದು ಹೆಂಗೆ ಮೇಡಮ್ ಗೊತ್ತಾಗೋದು ಅಂದರೆ, ಈಗಾಗಲೇ ನಾನು ಹೇಳಿದ್ದೀನಿ, ಆ್ಯಪ್ ಹೇಳಿದ್ದೀನಿ.
ಆ್ಯಪ್ ಹೇಳಿದ್ರಿ ತಾವು.
ಆಮೇಲೆ ನಮ್ಮ ಕಂಟ್ರೋಲ್ ರೂಮ್ಗೆ ಕಾಲ್ ಮಾಡ್ಬೋದು ನೀವು. ಕಂಟ್ರೋಲ್ ರೂಮಲ್ಲಿ ಅವ್ರಿಗೆ ಎಷ್ಟು ಗೊತ್ತಿರುತ್ತೆ ಅದನ್ನು ಹೇಳ್ತಾರೆ.
ಹೇಳ್ತಾರೆ. ಹೌದು.
1077 ಕಾಲ್ ಮಾಡಿದ್ರು ಟೋಲ್ ಫ್ರೀ ನಂಬರ್ಗೆ ಅವ್ರಿಗೆ ಹೇಳ್ತಾರೆ.
ಹ್ಮ್.
ಮುಂದಿನ 2 ದಿನದಲ್ಲಿ ಏನಾದ್ರು ಮಳೆ ಮುನ್ಸೂಚನೆ ಇದೆಯಾ ಅಂದಾಗ IMD ಪ್ರಕಾರ ಹೇಗಿದೆ ಅಂತಂದ್ಬಿಟ್ಟು ಅವ್ರು ಹೇಳ್ತಾರೆ.
ಹಾಂ. IMD ಆದಷ್ಟು ನಿಖರವಾದಂತಹ ಮಾಹಿತಿಯನ್ನು ಕೊಡಲಿಕ್ಕೆ.
ಹಾಂ, ಇವಾಗಂತೂ ನಮ್ಮದು ಗೊತ್ತ, ಮೊನ್ನೆ ಪಾಕಿಸ್ತಾನದಲ್ಲಿ ಎಕ್ಸಾಕ್ಟಾಗಿ ನಾವು ಇದು ಮಾಡಿದ್ದೀವಿ ಅಂದರೆ ನಮ್ಮ ಇಸ್ರೋಗೆ ನಿಜವಾಗೂ ಧನ್ಯವಾದ.
ಹಾಂ. ಹೌದು. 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 ಹೌದು.
ಆಮೇಲೆ ನಮ್ಮ ಟೆಕ್ನಾಲಜಿ ಹೆಂಗಿದೆ, thanks to all our scientist.
ಧನ್ಯವಾದವನ್ನು ಹೇಳಬೇಕು. ಹ್ಮ್. ಹೌದು.
ನಾನು ಈ ಸಂದರ್ಭದಲ್ಲಿ ನಮ್ಮ MCF ಇದೆ, ಅವ್ರು ಏನು ಮಾಡ್ತಾರೆ, ಎಷ್ಟು ಕೆಲಸ ಮಾಡ್ತಾರೆ, ಅವರೆಲ್ಲ ಕೆಲಸ ಮಾಡೋದ್ರಿಂದ ನಾವು ಭಾಳ ಆರಾಮಾಗಿದ್ದೀವಿ, ನಮ್ಮ ಜೀವನ ಭಾಳ ಸುಗಮ ಆಗಿದೆ.
ಹ್ಮ್. ಹೌದು. ಆರಾಮವಾಗಿ ಮೊನ್ನೆ ಅಂತೂ ತುಂಬ ಸುರಕ್ಷಿತ ಭಾವ ನಮ್ಮನ್ನು ಕಾಡ್ತು.
ಹೌದು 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 ಹೌದು, ಅದೇ ಆ ಒಂದು ಎಫರ್ಟು ಇಲ್ಲಿ ಗೊತ್ತಾಗ್ತಾ ಇದೆ.
ಹ್ಮ್.
ಸೊ ನೆಕ್ಸ್ಟು ಗುಡುಗು ಸಿಡಿಲಿನ ಸಮಯದಲ್ಲಿ ಮೋಟಾರ್ ಸೈಕಲ್ಲು ಅಥವಾ ಇನ್ನಿತರ ಯಾವುದೇ ತೆರೆದ ವಾಹನದಲ್ಲಿ ಸಂಚಾರವನ್ನು ಮಾಡಬಾರ್ದು.
ಮಾಡಬಾರ್ದು.
ಆಮೇಲೆ ಟೂ ವೀಲರಲ್ಲಿ ಹೋಗೋದು
ಈಗೆಲ್ಲ ಸನ್ ರೂಫ್ ಅಂತ ಹೇಳಿ ಬಂದ್ಬಿಟ್ಟಿದೆ ಕಾರ್ಗಳಲ್ಲೂ ಕೂಡ.
ಹಾಂ ಬಂದಿದೆ, ಅವಾಗೆಲ್ಲ ಸನ್ರೂಫು ಅವೆಲ್ಲ ಎಲ್ಲ ಅವಾಯ್ಡ್ ಮಾಡಬೇಕು.
ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಹ್ಮ್.
ಸೊ ಯಾವುದನ್ನು ಕೂಡ ಪ್ರಕೃತಿಗೆ ಓಪನ್ ಅಪ್ ಆಗಿ ಚಾಲೆಂಜ್ ಆಗಿ ಹೋಗಬಾರ್ದು, ಒಳಗಿದ್ಕೊಂಡು ಇದು ಮಾಡಬೇಕು. ಆಮೇಲೆ ಆಟದ ಮೈದಾನ, ಉದ್ಯಾನವನಗಳು, ಈಜುಕೊಳ, ನಮ್ಮಲ್ಲಿ ವಾಕ್ ಮಾಡೋಣ, ಮಳೆ ಏನು ಬರ್ತಾ ಇಲ್ಲ, ಬರೀ ಗುಡುಗು ಸಿಡ್ಲು ಬರ್ತಾ ಇದೆ. ಕೆಲವು ಸಂದರ್ಭದಲ್ಲಿ ನೋಡ್ಬೋದು ಕಡಿಮೆ ಇದೆ ಮಳೆ, ಆ ಥರ ಎಲ್ಲ ಈಜುಕೊಳ, ಕಡಲ ತೀರಗಳಿಗೆ ಹೋಗುವುದನ್ನು ತಪ್ಪಿಸುವುದು.
ಹ್ಮ್. ತಪ್ಪಿಸ್ಬೇಕು.
ದೋಣಿ ವಿಹಾರ ಅಥವಾ ಈಜುತ್ತಿದ್ದರೆ ಸಾಧ್ಯವಾದಷ್ಟು ಸುರಕ್ಷಿತ ಸ್ಥಳದಲ್ಲಿ ಆಶ್ರಯ ಪಡೆಯೋದು.
ಹ್ಮ್.
ಸಿಡಿಲಿನ ಸಂದರ್ಭದಲ್ಲಿ ವಾಹನ ಕಿಟಕಿಗಳನ್ನು ಮುಚ್ಚಿ ವಾಹನದ ಒಳಗೆ ಇರುವುದು. ಅಂದರೆ ವಾಹನದ ಒಳಗಿರ್ತೀವಿ, ಡ್ರೈವಿಂಗ್ ಅಂತೂ ಮಾಡ್ತಾ ಇರ್ತೀವಿ ಅನ್ಕೊಳ್ಳಿ, ಸ್ವಲ್ಪ ಸುರಕ್ಷಿತವಾಗಿ ವಾಹನದ ಬಾಡಿಗೆ ಟಚ್ ಆಗದಂತೆ ನಮ್ಮ ಯಾವುದೇ ಭಾಗ ಇದು ಟಚ್ ಆಗದಂಗೆ ನಾವು ಒಳಗೆ ಇರಬೇಕು.
ನಮ್ಮ ದೇಹದ ಯಾವ ದೇಹ
ಮಿಂಚಿನ ಹೊಡೆತದಿಂದ ಕಾಡ್ಗಿಚ್ಚು ಸಂಭವಿಸುವ ಸಾಧ್ಯತೆ ಇರುವುದರಿಂದ ಅರಣ್ಯ ಪ್ರದೇಶಗಳಿಗೆ ದೂರವಿದ್ದು, ಅರಣ್ಯ ಪ್ರದೇಶದ ಅಂಚಿನಲ್ಲಿ ಏನಾದರೂ ಇದ್ರೆ ಗಿಡಗಳೆಲ್ಲ ಇಲ್ಲದಂತ ಸ್ವಚ್ಛ ಪ್ರದೇಶದ ಇದಕ್ಕೆ ಹೋಗಬೇಕು ಅಂತಂದು ಹೇಳಿದ್ದಾರೆ.
ಇದ್ರೆ ಹ್ಮ್.
ಇಷ್ಟು ನಮ್ಮ ಪ್ರೋಟೋಕಾಲು ಹೇಳುತ್ತೆ.
ಹೌದು ಹೌದು
ಇದರಲ್ಲಿ ನಮ್ಮ ಅಂದರೆ ರೈತರಿಗೆ ಭಾಳಷ್ಟು ಅನುಕೂಲ ಆಗುತ್ತೆ.
ಹೌದು.
ಯಾಕೆಂದರೆ ಜಮೀನಲ್ಲಿ ಇವತ್ತು ಮುಗಿಸ್ಬಿಡೋಣ, ಕೆಲಸ ಮಾಡ್ತಾನೇ ಇರ್ತಾರೆ.
ಕೆಲಸ ಮಾಡ್ತಾ ಇರ್ತಾರೆ ಹೊರಗೆ. ಹೌದು.
ಸೊ ಅದನ್ನು ಅವಾಯ್ಡ್ ಮಾಡಿ. ಆಮೇಲೆ ಕೂಲಿ ಕರೆದಿದ್ದೀವಿ, ಅವ್ರದ್ದೆಲ್ಲ ಇವತ್ತು ಕೂಲಿ ಹಾಳಾಗತ್ತೆ, ಅದೆಲ್ಲ ಬೇಡ, ಅದನ್ನೆಲ್ಲ ಅವಾಯ್ಡ್ ಮಾಡಿ ಜೀವನ ಉಳಿಸಿ ನಮ್ಮ.
ಬೇಡ. ಹಾಂ. ಇದು ಯಾವುದು ಕೂಡ ಆಗಬಾರ್ದು ಅನ್ನುವಂಥದ್ದು ನಮ್ಮ ನಿಮ್ಮ ಕಾಳಜಿ.
ಹೌದು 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 ಹೌದು,
ಆಗಬಾರ್ದು, ಅದನ್ನು ತಡೆಯಬೇಕು. ಒಂದು ವೇಳೆ ಇದನ್ನೂ ಮೀರಿ ಆಯಿತು ಅಂತ ಅಂದಾಗ ಇಲಾಖೆಯಿಂದ ಏನಾದರೆ ಹಾಂ
ಪರಿಹಾರ ಎಲ್ಲ ಇದೆ, ಆದರೆ ಪರಿಹಾರ ಸಾಕಾಗಲ್ಲ. ಕ್ರಮಗಳು ಅಂತಂದ್ರೆ ನಮ್ಮ VAO ಇರ್ತಾರೆ ವಿಲೇಜ್ ಲೆವೆಲಲ್ಲಿ.
ಹಾಂ
ಒಂದು ಯಾವುದಾದ್ರೂ ಪ್ರಾಣಿ ತಕ್ಷಣ ಇದಾದರೆ ನಿಮ್ಮ ಗ್ರಾಮಸ್ಥರು ಹೇಳಿದಾಗ ಅಥವಾ ರೈತ ಇದು ಮಾಡಿದಾಗ ನಮ್ಮವ್ರೇನು ಹೋಗಿ ಇದು ಮಾಡಲ್ಲ.
ಹ್ಮ್
ನಂದು ಅದೇ ಕಾಳಜಿ. ನೀವು ಗ್ರಾಮ ಮಟ್ಟದಲ್ಲಿದ್ದರೆ ಈ ಸಂದರ್ಭದಲ್ಲಿ ಹೆಲ್ಪ್ ಆಗುತ್ತೆ. ಎಲ್ಲೆಲ್ಲಿ ಏನೇನು ವಿಷಯಗಳು ಬರುತ್ತೆ ನೀವು ಅಲ್ಲಿ ಆ ಹಳ್ಳಿಗೆ ಹೋಗಿ ವಿಸಿಟ್ ಮಾಡ್ಬೋದು. ಅಲ್ಲಿ ಪ್ರಾಣಿದು ಒಂದು ಜಾನುವಾರು ಇದಾಯಿತು ಅಥವಾ ಒಬ್ಬ ಒಂದು ಯಾವುದಾದ್ರೂ ಹ್ಯೂಮನ್ ಲಾಸ್ ಆಯಿತು, ಅಲ್ಲೆಲ್ಲ ಹೋಗಿ ತಕ್ಷಣದಲ್ಲಿ ಅದಕ್ಕೆ ಏನೇನು ಸುರಕ್ಷತಾ ಕ್ರಮಗಳು ಅಂತಂದಿದೆ. ಸಿಡಿಲಿನ ಪೂರ್ವದಲ್ಲಿ ಮುನ್ನೆಚ್ಚರಿಕೆ ಈಗಾಗಲೇ ನಾವು ತಿಳ್ಕೊಂಡ್ವಿ.
ಹೇಳಿದ್ದೀರ.
ಮತ್ತೆ ಮನೆಯ ಸುತ್ತಮುತ್ತ ಏನಾದರೂ ಒಣಗಿದ ಮರಗಿಡ ಇದ್ದರೆ ಅದನ್ನು ಸ್ವಲ್ಪ ತೆರವುಗೊಳಿಸ್ಕೊಳ್ಳಿ.
ಹಾಂ ಹಾಂ. ಹ್ಮ್.
ಈಗಾಗಲೇ ಮುಂಗಾರು ಸ್ಟಾರ್ಟ್ ಆಗಿದೆ.
ಹೌದು.
ಮತ್ತೆ ಹೊರಾಂಗಣ ಚಟುವಟಿಕೆಗಳು ಏನೇ ಇದ್ರೂ ಸ್ವಲ್ಪ ಗುಡುಗು ಸಿಡ್ಲು ಇದ್ದಂಥ ಸಂದರ್ಭದಲ್ಲಿ ಮುಂದೂಡಬೇಕು.
ಹ್ಮ್. ಹಾಂ ಹಾಂ.
ಸಿಡಿಲಿನ ನಂತರ ತಕ್ಷಣವೇ ನೀವು ಪ್ರಾಥಮಿಕ ಚಿಕಿತ್ಸೆಯನ್ನು ಪಡ್ಕೋಬೇಕು.
ಪಡಿಬೇಕು.
ಆ ತಕ್ಷಣ ಹತ್ತಿರವಿರುವಂತಹ ನಮ್ಮ PHC ಅಂತೂ ಇರುತ್ತೆ. ನಮ್ಮ ಜಿಲ್ಲೆಯಲ್ಲಿ ಈಗ 134 PHCಗಳು ಇದೆ ಎಲ್ಲ ಗ್ರಾಮ ಮಟ್ಟದ.
ಹೌದು, ಆರೋಗ್ಯ ಕೇಂದ್ರಕ್ಕೆ. ಹ್ಮ್
ಅಲ್ಲಿ ನೀವು ಏನಾದರೂ ಪ್ರಥಮ ಚಿಕಿತ್ಸೆ ಪಡ್ಕೊಂಡು ನಂತರದಲ್ಲಿ ನೀವು ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ ಅಂತ ಬನ್ನಿ.
ಹ್ಮ್.
ಅಲ್ಲಿಂದ ನೇರವಾಗಿ ಬರೋದು ಬೇಡ, ಸ್ವಲ್ಪ ಪ್ರಾಥಮಿಕ ಚಿಕಿತ್ಸೆಯನ್ನು ನೀವು ಪಡ್ಕೋಬೇಕು. ಉಸಿರಾಟದ ತೊಂದರೆ ಕಂಡು ಬಂದಲ್ಲಿ ಪರ್ಯಾಯ ಉಸಿರಾಟ ನೀಡಿರಿ ಅಂತಂದಿದೆ. ಪರ್ಯಾಯ ಉಸಿರಾಟ ಅಂತಂದ್ರೆ ಆಸ್ಪತ್ರೆಗೆ ಬರಬೇಕು.
ಆಗುತ್ತೆ, ಆಕ್ಸಿಜನ್
ಅಲ್ಲಿನವರೆಗೂ ಸ್ವಲ್ಪ ರೋಗಿಗೆ ಧೈರ್ಯ ಹೇಳ್ಬೇಕು. ಅವ್ರು ಯಾರು ಆಘಾತಕ್ಕೊಳಗಾಗಿರ್ತಾರೆ, ಆಘಾತಕ್ಕೊಳಗಾದಾಗ ನಾನು ಮೊನ್ನೆ ಸಕಲೇಶ್ಪುರದಲ್ಲಿ ಒಂದು ಇದು ವಿಸಿಟ್ ಮಾಡಿದ್ವಿ.
ಒಳಗಾಗಿರ್ತಾರ.
ಅವರೆಲ್ಲ ಪೈರಾಗ್ತಾ ಇದ್ರು ಭತ್ತದ್ದು ನಾಟಿ.
ಹ್ಮ್.
ಸೊ ಆ ಸಂದರ್ಭದಲ್ಲಿ ಸಿಡಿಲು ಹೊಡೆದು ಸುಮಾರು ಒಂದು 16 ಜನ ಹೆಣ್ಮಕ್ಳು ಫುಲ್ ಶಾಕು.
ಓಹೋ!
ಈಗ ನೀರಲ್ವಾ, ನೀರಿರುತ್ತೆ, ಅದರಲ್ಲಿ ಪೈರು ಹಾಕುವಾಗ ಫುಲ್ ಅವ್ರಿಗೆ ದೇಹವಿಡೀ ಶಾಕಾಗಿ ಅವರೆಲ್ಲ ಪಾಪ ಅಡ್ಮಿಟ್ ಆಗಿದ್ರು.
ಹೌದು. ಹಾಂ. ಹಾಂ.
ನಾನು ಹೋಗಿ ಅವ್ರನ್ನ ಮಾತಾಡ್ಸ್ಕೊಂಡು ಬಂದೆ, ಅವ್ರನ್ನೆಲ್ಲ ಕೇಳಿದೆ ಹೆಂಗಿರುತ್ತೆ ಅಂತ. ಏನು ಕಣ್ಣೆಲ್ಲ ಕತ್ಲು ಬಂದಂಗಾಗಿ ಎಲ್ಲ ಪೂರ್ತಿ ಇದಾಯಿತು ಅಂತಂದ್ಬಿಟ್ಟು ಹೇಳ್ತಾರೆ.
ಓಹೋ! ಹ್ಮ್.
ತುಂಬ ಶಿವರಿಂಗ್ ಇದು ಮಾಡ್ತಾಯಿದ್ರು.
ಮಾಡ್ತದೆ.
ಅವಾಗೆಲ್ಲ ನಮ್ಮ ನ್ಯೂರೋಲಾಜಿಕಲ್ ಇದೆಲ್ಲ ಇಂಬ್ಯಾಲೆನ್ಸಸ್ ಎಲ್ಲ ಆಗುತ್ತೆ, ನರ ದೌರ್ಬಲ್ಯಗಳು ಈ ಥರ ಎಲ್ಲ ಆಗುತ್ತೆ.
ಆಗತ್ತೆ. ದೌರ್ಬಲ್ಯಗಳು. ಹ್ಮ್.
ತುಂಬ ಶಾಕ್ ಇರುತ್ತೆ, ತಮಗೆ ಗೊತ್ತಿದೆ.
ಹ್ಮ್. ಹ್ಮ್.
ಎಲ್ಲ ತೆಂಗಿನ ಮರಗಳಿಗೂ ಎಲ್ಲ ಒಡೆದಾಗ ಇಡೀ ಮರನೇ ಸುಟ್ಟೋಗಿರೋಂಥದ್ದು, ಬೆಂಕಿ ಅದೆಲ್ಲ ನಾವು ನೋಡಿದ್ದೀವಿ.
ಹೌದು. ಸುಟ್ಟು ಹೋಗುತ್ತೆ. ಹೌದು.
ಸೊ ಅದನ್ನು ಅವಾಯ್ಡ್ ಮಾಡಿ.
ಹ್ಮ್.
ಈಗ ಹೆಣ್ಮಕ್ಳೆಲ್ಲ ಕೂಲಿಗೆ ಹೋಗಿದ್ದರು, ಗುಡುಗು ಸಿಡ್ಲು ಬಂದಾಗ್ಲೂ ಕೂಡ ಅದನ್ನು ಕಂಟಿನ್ಯೂ ಮಾಡೋದ್ರಿಂದ ಅದು ಇಫೆಕ್ಟ್ ಆಯಿತು.
ಹಾಂ. ಹ್ಮ್.
ಸೊ ಆ ಥರದನ್ನು ಅವಾಯ್ಡ್ ಮಾಡಿ ಅಂತಂದ್ಬಿಟ್ಟು ನಾನು ಕೇಳುಗರಲ್ಲಿ ಕೇಳ್ಕೊಳ್ತಾ ಇರೋದು.
ಹ್ಮ್.
ಸಿಡಿಲಿನ ನಂತರ ಮತ್ತು ಹೃದಯಾಘಾತದ ಲಕ್ಷಣಗಳೇನಾದರೂ ಕಂಡು ಬಂದರೆ ಪ್ರಾಥಮಿಕ ಚಿಕಿತ್ಸೆ ಮತ್ತೆ ಹೋಗಬೇಕಾಗತ್ತೆ. ಸಿಡಿಲು ಬಡಿತದಿಂದ ಉಂಟಾದ ಸಂಭವನೀಯ ಸುಟ್ಟ ಗಾಯಗಳನ್ನು ಪರಿಶೀಲಿಸಿ ಯಾವ ಮಟ್ಟಕ್ಕಾಗಿದೆ ಅಂತಂದ್ಬಿಟ್ಟು ಡಾಕ್ಟರ್ ಎಲ್ಲ ಪರಿಶೀಲನೆ ಮಾಡಿ ಇದು ಮಾಡಬೇಕು, ಅದಕ್ಕೆ ತಕ್ಕಂಥ ಟ್ರೀಟ್ಮೆಂಟ್ ಎಲ್ಲ ಕೊಡಬೇಕು. ಸಿಡಿಲು ಬಡಿತದಿಂದ ನರಮಂಡಲದ ಮೇಲಾದ ಹಾನಿ ಅಂದರೆ ಶ್ರವಣ ಕೇಳೋದು ಇದಾಗತ್ತೆ, ಆಮೇಲೆ ದೃಷ್ಟಿ ನಷ್ಟ ಆಗತ್ತೆ.
ಹೌದು. ಕಿವಿಗೆ ಸಮಸ್ಯೆ. ಹ್ಮ್.
ಸೊ ಇದನ್ನೆಲ್ಲ ಪರೀಕ್ಷೆ ಮಾಡಿಸಿ ಪ್ರತಿಯೊಂದನ್ನು ಚಿಕಿತ್ಸೆಯನ್ನು ಪಡ್ಕೋಬೇಕು ಅಂತಂದ್ಬಿಟ್ಟು ಹೇಳಿದ್ದಾರೆ.
ಹ್ಮ್.
ಆಮೇಲೆ ನಮ್ಮಿಂದ ಪರಿಹಾರಗಳು, ಒಂದು ಹ್ಯೂಮನ್ ಲಾಸ್ ಆದರೆ, ಒಬ್ಬ ಮನುಷ್ಯ ಸತ್ತೋದ ಅಂತಂದರೆ 5 ಲಕ್ಷ ಕೊಡ್ತೀವಿ.
ಹ್ಮ್.
4 ಲಕ್ಷ ಕೇಂದ್ರ ಸರ್ಕಾರದಿಂದ, 1 ಲಕ್ಷ ರಾಜ್ಯ ಸರ್ಕಾರದಿಂದ, 5 ಲಕ್ಷವನ್ನು ನಾವು ಕೊಡ್ತೀವಿ
ರಾಜ್ಯ ಸರ್ಕಾರದ. ಅಂದ್ರೆ ಸಿಡಿಲು ಅಥವಾ ಗುಡುಗಿನಿಂದ ಜೀವಹಾನಿ ಆದ್ರೆ.
ಜೀವಹಾನಿ ಆದರೆ.
ಹಾಂ.
ನಾನು ಅದನ್ನೇ ದೇವ್ರನ್ನ ಪ್ರತಿನಿತ್ಯ ಕೇಳ್ಕೊಳ್ಳೋದು, ನಮ್ಮ ಜಿಲ್ಲೆಯಲ್ಲಿ ಈ ಮುಂಗಾರಲ್ಲಿ ಯಾರಿಗೂ ಏನೂ ಆಗಬಾರ್ದು.
ಹ್ಮ್. ಈ ಥರದ ಅನಾಹುತಗಳಾಗಬಾರ್ದು.
ಇಲ್ಲಿನವರೆಗೂ ನಮ್ಮಲ್ಲಿ ಹ್ಯೂಮನ್ ಲಾಸ್ ಏನಾಗಿಲ್ಲ, ಇನ್ನು ಮುಂದೆನೂ ಕೂಡ.
ಆಗಿಲ್ಲ, ಆಗಬಾರ್ದು.
ಶ್ರವಣಬೆಳಗೊಳದ ಹತ್ರ ರಾಜ್ಯದಾದ್ಯಂತ ಸುಮಾರು 11 ಮಿಂಚು ಪತ್ತೆ ಸಂವೇದಕ, ಲೈಟ್ನಿಂಗ್ ಡಿಟೆಕ್ಟರ್ ಸೆನ್ಸಾರ್ಸ್ ಅಂತ ಇದೆ. ನಮ್ಮ ಜಿಲ್ಲೆಯಲ್ಲಿ ಒಂದು ಮಿಂಚು ಪತ್ತೆ ಸಂವೇದಕನ್ನ ಶ್ರವಣಬೆಳಗೊಳದಲ್ಲಿ ಬಾಹುಬಲಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಅಲ್ಲಿ ಸ್ಥಾಪನೆ ಮಾಡಲಾಗಿದ್ದು, ದಿನಂಪ್ರತಿ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಸಂಭವಿಸುವ ಗುಡುಗು ಸಿಡಿಲಿನ ದತ್ತಾಂಶವನ್ನು ನೇರವಾಗಿ ಕರ್ನಾಟಕ ರಾಜ್ಯ ನೈಸರ್ಗಿಕ ವಿಕೋಪ ಉಸ್ತುವಾರಿ ಕೇಂದ್ರಕ್ಕೆ KSNMDC ಅಂತೀವಿ, ಅಲ್ಲಿರುವ ಸರ್ವರ್ಗೆ ಇದು ಮಾಹಿತಿ ಹೋಗುತ್ತೆ.
ಹ್ಮ್. ಸ್ಥಾಪನೆ ಮಾಡಲಾಗಿದೆ.
ನಮ್ಮ ಜಿಲ್ಲೆಯಲ್ಲಿ ಆ ಸಂವೇದಕ ಇದೆ, ಅದ್ರ ಮೂಲಕ ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಗುಡುಗು ಸಿಡ್ಲು ಬಂತು, ಎಷ್ಟು ದಾಖಲಾಗಿದೆ ಅಂತಂದ್ಬಿಟ್ಟು ಅದು ಆ ಸರ್ವರ್ಗೆ ಹೋಗುತ್ತೆ.
ಬರುತ್ತೆ. ಹ್ಮ್. ಗೊತ್ತಾಗತ್ತೆ.
ಸೊ ಹಂಗಾಗಿ ನಮಗೆ ಮಾಹಿತಿ ಗೊತ್ತಾಗುತ್ತೆ. ನಾನು ಈಗಾಗಲೇ ಹೇಳಿದಂತೆ ಪ್ಲೇಸ್ಟೋರಲ್ಲಿ ನಿಮ್ಮದು ಸಿಡಿಲು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ದಾಮಿನಿ ಅಂತಂದ್ಬಿಟ್ಟು ಕೇಂದ್ರ ಸರ್ಕಾರದ್ದು ಇದೊಂದು ಆ್ಯಪ್ನ ಕೂಡ ನೀವು ಡೌನ್ಲೋಡ್ ಮಾಡ್ಕೋಬೋದು. ಆಮೇಲೆ ನಮ್ಮದು ಕಂಟ್ರೋಲ್ ರೂಮ್ 08172 261111, 08172 261111 ನಮ್ಮ ನಂಬರ್ಗೆ ಕಾಲ್ ಮಾಡ್ಬೋದು. ನಾವು ಹೇಳ್ತೀವಿ ಮುಂದಿನ 2 ದಿನದಲ್ಲಿ ಹಾಂ ಅಂತಂದ್ಬಿಟ್ಟು ಹೇಳ್ತೀವಿ.
ಪರಿಸ್ಥಿತಿ ಹೇಗಿದೆ, ಮುನ್ಸೂಚನೆಗಳು ಏನಿದ್ದಾವೆ ಅಂತ.
ಮುನ್ಸೂಚನೆ ಎಕ್ಸಾಕ್ಟಾಗಿ ನಮಗೆ ಇಷ್ಟು ನಮ್ಮಲ್ಲಿ ಇದೆ.
ಹಾಂ. ಜಾನುವಾರುಗಳೇನಾದರೂ ಮೃತಪಟ್ಟರೆ, ಹಾಂ ಹಾಂ, ಅದಕ್ಕೆ
ಹಾಂ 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 ಜಾನುವಾರುಗಳು ಮೃತಪಟ್ಟರೆ, ದೊಡ್ಡ ಜಾನುವಾರು ಆದರೆ 37,500 ನಾವು ಕೊಡ್ತೀವಿ.
ಹಸು ಮತ್ತು ಎಮ್ಮೆಗಳಾದರೆ
ಹಸು ಮತ್ತು ಎಮ್ಮೆ ಆ ಥರದ್ದು.
ಸಣ್ಣ ಜಾನುವಾರು ಮೃತಪಟ್ಟಲ್ಲಿ 20,000ವನ್ನು ಕೊಡ್ತೀವಿ.
1000.
ನಮ್ಗೆ ಈಗಾಗಲೇ ಹ್ಯಾಂಡ್ ಔಟ್ ಕೊಟ್ಟಿದ್ದೀವಿ.
ಹಾಂ ಹಾಂ ಸಣ್ಣ ಜಾನುವಾರು. ಹಾಂ,
ಹಾಂ, ಸಣ್ಣ ಜಾನುವಾರು ಅಂತಂದರೆ ನಿಮ್ಮ ಕುರಿ, ಮೇಕೆ ಆ ಥರದ್ದು.
ಕುರಿ, ಮೇಕೆ. ಹಾಂ, ಈ ಥರದ ಸಾವುಗಳು ಸಂಭವಿಸಿದಾಗ ಪರಿಹಾರ ಪಡ್ಕೋಬೇಕು ಅಂದ್ರೆ ಏನು ಮಾಡಿ? ಹಾಂ,
ತಾವು ನೇರವಾಗಿ ನಮ್ಮ DC office control ರೂಮ್ಗೆ ಹೇಳಿದ್ರು ಆಯಿತು.
ಆಯಿತು.
ಆಮೇಲೆ ಎಲ್ಲ ದಾಖಲಾತಿಗಳನ್ನ ತರಬೇಕು.
ಹಾಂ, ಆಫೀಸ್ಗೆ.
ಹತ್ತಿರದ ತಹಸೀಲ್ದಾರ್ ಆಫೀಸ್ಗೆ ಹೋಗಬೇಕು. ನಮ್ಮ VAOದು ಜವಾಬ್ದಾರಿ, PDOದು ಜವಾಬ್ದಾರಿ ಇರುತ್ತೆ.
ಹಾಂ. ಹ್ಞೂ ಹ್ಞೂ
ಗ್ರಾಮ ಮಟ್ಟದಲ್ಲಿ ಅವರೇ ಮುಖ್ಯ ಅಧಿಕಾರಿಗಳು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ VAಗಳು ಅಂತಂದ್ಬಿಟ್ಟು ಹೇಳ್ತೀವಲ್ಲ, ಅವ್ರ ಕಡೆ ನೀವು ಎಲ್ಲ ಮಾಹಿತಿಯನ್ನು ಕೊಡಬೇಕು.
ಹ್ಞೂ ಹ್ಞೂ
ಅದು ಫೋಟೋ ಕೊಡಬೇಕು. ತತ್ಕ್ಷಣದಲ್ಲಿ ಅವ್ರು ರಿಪೋರ್ಟ್ ಮಾಡಿದ್ರೆ ಪರಿಹಾರ ತಹಸೀಲ್ದಾರ್ಗೆ ಈಗಾಗಲೇ ಪಿಡಿ ಖಾತೆ ಅಂತಂದ್ಬಿಟ್ಟು ಇರುತ್ತೆ. ಜಿಲ್ಲಾಧಿಕಾರಿಗಳ ಪಿಡಿ ಖಾತೆಯಲ್ಲಿ, ನನ್ನ ಪಿಡಿ ಖಾತೆಯಲ್ಲಿ 38 ಕೋಟಿ ಇದೆ, ಅದನ್ನು ಬಳಸ್ಕೋಬೇಕು ನಾವು. ಇದಕ್ಕೆ 24 ಅವರ್ಸಲ್ಲಿ ನಾವು ಅದನ್ನು ಪೇಮೆಂಟ್ ಮಾಡಬೇಕು. ಖಂಡಿತ ನಾವು ಎಲ್ಲರಿಗೂ ತಹಸೀಲ್ದಾರ್ಗೆ ದುಡ್ಡು ಕೊಟ್ಟಿದ್ದೀವಿ, ಅವರು ತಕ್ಷಣದಲ್ಲಿ ಅದನ್ನು ಇದು ಮಾಡಲಿ ಅಂತಂದ್ಬಿಟ್ಟು.
ಹ್ಞೂ
ಹ್ಯೂಮನ್ ಲಾಸು ಇದುವರೆಗೂ ಯಾವುದೂ ಆಗಿಲ್ಲ ಹಾಸನ ಜಿಲ್ಲೆಯಲ್ಲಿ. ಮುಂದಿನ ದಿನಗಳಲ್ಲೂ ಆಗೋದು ಬೇಡ ಅಂತಂದ್ಬಿಟ್ಟು ನಾನು ಪ್ರತಿನಿತ್ಯ ಪ್ರಾರ್ಥನೆ ಮಾಡ್ತೀನಿ.
ಬೇಡ. ಹೌದು,
ನೀವು ಪ್ರಾರ್ಥನೆ ಮಾಡಿ, ಯಾಕೆಂದರೆ ಎಲ್ಲರ ಜೀವ ಮುಖ್ಯ, ಬಹಳ ಮುಖ್ಯ.
ಬಹಳ ಮುಖ್ಯ. ಹೌದು
ಯಾರೋ ಒಬ್ಬರು ತಾಯಿ ಆಗಿರ್ತಾರೆ, ಇನ್ಯಾರಿಗೋ ಗಂಡ ಆಗಿರ್ತಾರೆ, ಇನ್ಯಾರೋ ತಂದೆ ತಾಯಿ ಆಗಿರ್ತಾರೆ.
ಹೌದು.
ಸೊ ಹೌದು, ಬೆಲೆ ಕಟ್ಟಕ್ಕಾಗಲ್ಲ, ಎಲ್ಲರಿಗೂ ಅದು ಬಹಳ ಮುಖ್ಯ.
ಜೀವ ಅಂದರೆ ಬೆಲೆ ಕಟ್ಟಲಿಕ್ಕೆ ಆಗದಂಥದ್ದು,
ಗುಡುಗು ಸಿಡಿಲಿಂದ ನಮ್ಮ ರಾಜ್ಯದಲ್ಲಿ ನಾವು 5ನೇ ಸ್ಥಾನದಲ್ಲಿದ್ದೀವಿ, ದೊಡ್ಡ ಆತಂಕ.
ಅದು ದೊಡ್ಡ ಆತಂಕ.
ಸೊ ಆದ್ರಿಂದ ಇವತ್ತು ಆಕಾಶವಾಣಿಗೆ ಬಂದು ನನ್ನಿಂದ ಎಷ್ಟು ಸಾಧ್ಯ ಆಗತ್ತೆ ಆ ಸೇವೆನ ನನ್ನ ಜನರಿಗೆ ಮಾಡೋಣ ಅಂತಂದ್ಬಿಟ್ಟು ಬಂದಿದ್ದೀವಿ. ಅವ್ರಿಗೆಲ್ಲ ಅವೇರ್ನೆಸ್ ಕೊಟ್ಟು ಏನೇನು ನಾವು ಮಾಡಬಾರ್ದು ಅಂತಂದ್ಬಿಟ್ಟು ಅವೇರ್ನೆಸ್ ತಗೊಂಡು ಬೆಟರ್ ಮನೆ ಬಿಟ್ಟು ಹೊರಗಡೆ ಹೋಗ್ಬಿಡಿ, ಮನೆಯಲ್ಲಿ ಆರಾಮಾಗಿ ನಿಮ್ಮ ಕಷ್ಟ ಸುಖ ಮಾತಾಡಿ, ಬಂಧು ಬಳಗದ ಜೊತೆ ಮಾತಾಡಿ, ಬಯಲಿಗೆ ಹೋಗಲೇಬಾರ್ದು.
ಹೋಗಬೇಡಿ. ಗುಡುಗು ಮತ್ತು ಸಿಡಿಲಿನಿಂದ ಏನು ಜೀವಹಾನಿಗಳಾಗುತ್ತೋ ಅದು ಆಗಬಾರ್ದು.
ಆಗಬಾರ್ದು.
ಗುಡುಗು ಮತ್ತು ಸಿಡಿಲಿನಂತಹ ಸಂದರ್ಭದಲ್ಲಿ ನಾವು ಯಾವೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಬೇಕು ಅಂತ ಹೇಳಿ ಒಬ್ಬರು ಜಿಲ್ಲಾಧಿಕಾರಿಯಾಗಿ ನಮ್ಮ ಆಕಾಶವಾಣಿಗೆ ಬಂದು ಅದ್ರ ಬಗ್ಗೆ ಜಾಗೃತಿ ಮೂಡ್ತಕ್ಕಂಥ ಒಂದು.
ಹೌದು, ಆ್ಯಕ್ಚುಲಿ ನಾವು ತುಂಬ ಸಮಯದಿಂದ ನಾವು ಯೋಚನೆ ಮಾಡಿದ್ವಿ, ಇದು ಕೊಡಬೇಕು ಆಕಾಶವಾಣಿ ಕೇಳುಗರಿಗೆ, ನಮ್ಮ ಎಲ್ಲರಿಗೂ ತಲುಪುತ್ತೆ.
ಹಾಂ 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 ಹೌದು, ಲಕ್ಷಾಂತರ ಜನ ಕೇಳ್ತಾರೆ.
ಸುಮಾರು ಪ್ರದೇಶಗಳಲ್ಲಿ ಸೌತ್ ಕೇಂದ್ರಕ್ಕೆ ತಲುಪುತ್ತೆ, ನಮ್ಮ ತಿಪ್ಟೂರ್ ಕಡೆ ತಲುಪುತ್ತೆ, ಮಂಡ್ಯಗೆ ತಲುಪುತ್ತೆ, ಎಲ್ಲ ಕಡೆ, ಶಿವಮೊಗ್ಗ ಕಡೆ ಎಲ್ಲ ತಲುಪುತ್ತೆ, ಚಿಕ್ಕಮಗಳೂರಿಗೆ ತಲುಪುತ್ತೆ.
ಹೌದು, ತಿಪಟೂರು, ಹೌದು, ಹಾಸನ, ಕೊಡಗು, ಚಿಕ್ಕಮಗಳೂರು. ಹೌದು
ಆ ಮೂಡಿಗೆರೆ ಸುಮಾರು ಕಾಲರ್ಸು ನಾನು ಕೇಳ್ತೀನಿ, ನಾನು ದಿನನಿತ್ಯ ಆಕಾಶವಾಣಿ ಕೇಳ್ತಾ ಇರ್ತೀನಿ.
ಹೌದು.
ಬಹಳ ಒಂದು ಅತ್ಯುತ್ತಮ ಮಾಧ್ಯಮ ಇದು. ಅದ್ರ ಮೂಲಕ ನಮ್ಮ ಜಿಲ್ಲೆಯ ಜನರಿಗೆ ಸ್ವಲ್ಪ ಏನೇನು ನಾವು ಮಾಡಬೇಕು ಅನ್ನೋದನ್ನು ಇದು ಮಾಡಬೇಕು, ಆಗಬಾರ್ದು.
ಆಗಬಾರ್ದು ಅದು. ಆ ಕಾರಣಕ್ಕಾಗಿ.
ಎಸ್ಪೆಷಲಿ ಅರ್ಕಲ್ಗೂಡಲ್ಲಿ, ಅರಕಲಗೂಡು ನಿಮ್ಮ ತಾಲೂಕಿನಲ್ಲಿ ಇದು ಸ್ವಲ್ಪ ಜಾಸ್ತಿ.
ಹೌದು, ಜಾಸ್ತಿ ಆಗಿದೆ ಅಲ್ಲಿ. ಹಾಂ,
ನಿಮ್ಮ ತಾಲೂಕಿನವ್ರಿಗೆ ನಾವು ಹೇಳಿದ್ದೀವಿ, ಈಗಾಗಲೇ ಪಂಚಾಯತ್ಗೂ ದುಡ್ಡು ಕೊಟ್ಟಿದ್ದೀವಿ, ಅರಿವು ಮೂಡಿಸಿ ಗುಡುಗು ಸಿಡಿಲು ಬಂದಾಗ ಮನೆಯಿಂದ ಹೊರಗಡೆ ಬರೋದನ್ನು ಅವಾಯ್ಡ್ ಮಾಡಿ ಅಂತಂದ್ಬಿಟ್ಟು ನೀವು ಅವೇರ್ನೆಸ್ ಕೊಡಿ ಅಂತಂದ್ಬಿಟ್ಟು ಕೊಟ್ಟಿದ್ದೀವಿ.
ಜಾಸ್ತಿ ಇದೆ. ಹ್ಞೂ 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 ಅವಾಯ್ಡ್ ಮಾಡಬೇಕು.
ಅದಕ್ಕೆ ಸ್ವಲ್ಪ ನಾನೇ ಇದು ಮಾಡೋಣ ಅಂತಂದ್ಬಿಟ್ಟು ಇವತ್ತು.
ಇಲ್ಲ, ಬಹಳ ಒಳ್ಳೆಯ ಕೆಲಸ ಆಯಿತು ಮೇಡಮ್ ತಮ್ಮ ಕಡೆಯಿಂದ.
ಹಾಂ ಹಾಂ ಹೌದು
ತುಂಬ ಒಳ್ಳೆಯ ಮಾಹಿತಿಯನ್ನು ಮಾಡಿಕೊಟ್ರಿ.
ಹೌದು
ನಮ್ಮ ಎಲ್ಲ ಕೇಳುಗರು ಕೂಡ, ಜನಸಾಮಾನ್ಯರು ಕೂಡ ಈ ಒಂದು ಗುಡುಗು ಮತ್ತು ಸಿಡಿಲಿನಂತಹ ಸಂದರ್ಭದಲ್ಲಿ ಏನೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಬೇಕೋ ಅದನ್ನು ಅನುಸರಿಸಿ ನಮ್ಮ ಜೀವ ಆಗಿರ್ಬೋದು, ನಮ್ಮ ದನಕರುಗಳ ಜೀವ ಆಗಿರ್ಬೋದು, ಅದೆಲ್ಲದನ್ನು ಕೂಡ ಉಳಿಸ್ಕೊಳ್ಳೋಣ.
ಹೌದು.
ಒಳ್ಳೆ ಮಾಹಿತಿಯನ್ನು ಮಾಡಿಕೊಟ್ರಿ ಮೇಡಮ್.
ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ನಮ್ಮ ಕನ್ಸಲ್ಟೆಂಟು ಬಂದಿದ್ದಾರೆ, ರಾಮ್ ಪ್ರಕಾಶ್ ಅಂತ. ನಮ್ಮ ಸಹಾಯಕ ನಿರ್ದೇಶಕರು ಬಂದಿದ್ದಾರೆ, ಶಿರಸ್ತೇದಾರರು ಎಲ್ಲ ಬಂದಿದ್ದಾರೆ. ಬೆಳಿಗ್ಗೆ ನಾನು ಇಲ್ಲಿ ಹೋಗಬೇಕು ಅಂದಿದ್ದಕ್ಕೆ ಅವರ ಕಮಿಟ್ಮೆಂಟನ್ನು ಕೂಡ ಹಾಗೆ ಇದೆ. ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾರೆ, ಎಲ್ಲ ಬೆಸ್ಟ್ ಟೀಮ್ ಇದೆ. ಆಮೇಲೆ ನಮ್ಮ ಕಂಟ್ರೋಲ್ ರೂಮ್ ಕೂಡ ಭಾಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಹಲ್ವಾರು ಬಾರಿ ನಾನು ಚೆಕ್ ಮಾಡಿದ್ದೀನಿ, ಇವಾಗ ಕರೆ ತೆಗಿತಾರಾ ಇಲ್ವಾ ಅಂತ ಅಂದ್ಬಿಟ್ಟು ತೆಗಿತಾರೆ.
ಇಲ್ವಾ ಅಂತ ಹೇಳಿ.
ಎಲ್ಲ ಇಲಾಖೆಯ ಒಂದು ಸ್ಟಾಫು ಇರ್ತಾರೆ ಅದರ ಉಸ್ತುವಾರಿಗೆ. 8 8 ಅವರ್ಸ್ ಅಂತಂದ್ಬಿಟ್ಟು ನಾವು ಶಿಫ್ಟ್ ಮಾಡಿದ್ದೀವಿ. ಸೊ ಮಾಡ್ತಾರೆ, ಚೆನ್ನಾಗಿದೆ ಟೀಮು. ಸಾರ್ವಜನಿಕರು, ನಮ್ಮ ಜಿಲ್ಲೆಯ ಜನರು ಇದರ ಸದುಪಯೋಗವನ್ನು ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ನಾನು ಕೇಳ್ಕೊಳ್ತಾ, ನನಗೂ ಭಾಳ ಆಸಕ್ತಿ, ನಾನು akashavani ಅಂತಂದರೆ ಹೆಚ್ಚು ಪ್ರೀತಿಸ್ತೀನಿ. ಒಳ್ಳೆ ಮಾಧ್ಯಮ, ಒಳ್ಳೆ ಮಾಧ್ಯಮ. ಈ ಬಾರಿ ಅದರ ಪರಿಣಾಮವನ್ನು ತೋರಿಸಿ ಅಂತಂದ್ಬಿಟ್ಟು ಹೇಳ್ತಾ ತಮ್ಮೆಲ್ಲರಿಗೂ ನಮಸ್ಕಾರ. ನಮಸ್ಕಾರ, thank you.
ನಮಸ್ತೆ ಮೇಡಮ್. ನಮಸ್ತೆ.
ಮುಂಗಾರಿನ ಅಭಿಷೇಕಕ್ಕೆ ಮಿದುವಾಯಿತು ನೆಲವು, ಧಗೆಯಾರಿದ ಹೃದಯದಲ್ಲಿ ಪುಟಿದೆದ್ದಿತು ಚೆಲುವು.
ಇದುವರೆಗೆ ಗುಡುಗು ಸಿಡಿಲಿನಂತಹ ಪ್ರಾಕೃತಿಕ ವಿಕೋಪಗಳಿಂದ ಜೀವಹಾನಿ ತಪ್ಪಿಸುವ ಸಾಧ್ಯತೆ ಕುರಿತು ಹಾಸನದ ಜಿಲ್ಲಾಧಿಕಾರಿಗಳಾದ ಸಿ.ಸತ್ಯಭಾಮ ಅವರೊಂದಿಗೆ ಸಂದರ್ಶನವನ್ನು ಆಲಿಸಿದಿರಿ.
ಪುಟಿದೆದ್ದಿತು ಚೆಲುವು, ಪುಟಿದೆದ್ದಿತು ಚೆಲುವು.
ಇವರನ್ನು ಸಂದರ್ಶಿಸಿದವರು ಅರಕಲಗೂಡು ವಿ. ಮಧುಸೂದನ್.